ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ KPSC tutor YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ 30 ಅಕ್ಟೋಬರ್ 2020ರಿಂದ 31 ಅಕ್ಟೋಬರ್ 2020ರವರೆಗೆ ಪ್ರಜಾವಾಣಿ ಪೇಪರಲ್ಲಿ ಬಂದಿರುವ ಇಂಪಾರ್ಟೆಂಟ್ ಪ್ರಚಲಿತ ವಿದ್ಯಮಾನಗಳನ್ನು ನಾವಿಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಡಿಸ್ಕಷನ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಒಂದು ವೇಳೆ KPSC tutor YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಒತ್ತಿ. ಇದರಿಂದ ನಿಮಗೆ ನಾನು ಅಪ್ಲೋಡ್ ಮಾಡುವ ಹೊಸ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಇಮಿಡಿಯೇಟ್ ಆಗಿ ಬರುತ್ತೆ. ಸಪೋಸ್ ನಿಮಗೆ ಈ ಒಂದು ವಿಡಿಯೋನ PDF ಬೇಕಾದರೆ ನೀವು ನನ್ನ Telegram ಚಾನಲ್ನ ಜಾಯ್ನ್ ಆಗಬೇಕಾಗುತ್ತೆ. Telegram ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡಲಾಗಿದೆ. ಸೊ ಅಲ್ಲಿ ಹೋಗುವ ಮೂಲಕ ನೀವು ಈ ವಿಡಿಯೋಗಳ PDF ಅನ್ನು ನೀವು ಡೌನ್ಲೋಡ್ ಮಾಡ್ಕೋಬಹುದು. ಸೊ ಇವತ್ತಿನ ಈ ಒಂದು ಡಿಸ್ಕಷನ್ ನಾವು ಇವಾಗ ಸ್ಟಾರ್ಟ್ ಮಾಡೋಣ. Let start. ಮೊದಲನೇ ಟಾಪಿಕ್ಕು ರಾಷ್ಟ್ರೀಯ ತನಿಖಾ ದಳದ ಬಗ್ಗೆ ಇದೆ. ನೋಡಿ, ಇಲ್ಲಿ ನಮಗೆ ಕಂಟೆಂಟ್ಸ್ ಇಂಪಾರ್ಟೆಂಟ್ ಇಲ್ಲ, ಅಂದರೆ ನ್ಯೂಸ್ ಏನಿದೆ ಅದು ನಮಗೆ ಇಂಪಾರ್ಟೆಂಟ್ ಇಲ್ಲ. ಇಲ್ಲಿ ನಾವು ತಿಳ್ಕೊಳ್ಳೋದು ಏನಂದ್ರೆ ರಾಷ್ಟ್ರೀಯ ತನಿಖಾ ದಳ ನ್ಯೂಸಲ್ಲಿ ಯಾಕಿದೆ ಅಂತಂದ್ರೆ, ರೀಸೆಂಟಾಗಿ ನಮ್ಮ ದೇಶದಲ್ಲಿ ಅಥವಾ ನಮ್ಮ karnataka ದಲ್ಲಿ ಸಮಾಜ ಸೇವೆ ಹೆಸರಿನಲ್ಲಿ ದೇಣಿಗೆಯನ್ನು ಪಡೆದು ಭಯೋತ್ಪಾದನೆ, ಪ್ರತ್ಯೇಕವಾದಿ ಚಟುವಟಿಕೆಗಳನ್ನು NGOಗಳು ನಡೆಸ್ತಾ ಇದ್ದಾವೆ. ಹಾಗಾಗಿ ಈ NGOಗಳ ಕಚೇರಿಗಳ ಮಗ ಆರೋಪದ ಅಡಿಯಲ್ಲಿ ರೀಸೆಂಟಾಗಿ ರಾಷ್ಟ್ರೀಯ ತನಿಖಾ ದಳ, that is National Investigation Agency, that is NIA. So ಈ ಒಂದು ತನಿಖಾ ದಳ, ಈ ಒಂದು ಏಜೆನ್ಸಿ ಏನು ಮಾಡ್ತಾ ಇದೆ, ಶೋಧವನ್ನು ನಡೆಸ್ತಾ ಇದೆ. ಸೊ ನಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ರಾಷ್ಟ್ರೀಯ ತನಿಖಾ ದಳ ಅಂದ್ರೆ ಏನು, ಅದರ ಕೇಂದ್ರ ಕಚೇರಿ ಎಲ್ಲಿದೆ, ಸೊ ಅದರ ಒಂದು ಉದ್ದೇಶ ಏನು, ಅದರ ಕೆಲಸ ಏನು ಅಂತ ನಾವು ಇಲ್ಲಿ ನೆನಪಿಟ್ಕೊಳ್ಬೇಕಾಗುತ್ತೆ. ನೋಡಿ, ರಾಷ್ಟ್ರೀಯ ತನಿಖಾ ದಳ ಇದು ಒಂದು ಕೇಂದ್ರ ಸಂಸ್ಥೆ. ಏನಿದೆ, ಇದು ಒಂದು ಸೆಂಟ್ರಲ್ ಏಜೆನ್ಸಿ, ಕೇಂದ್ರ ಸಂಸ್ಥೆ. ಸೊ ಇದು ಸ್ಥಾಪನೆಯಾಗಿದ್ದು 2008ರಲ್ಲಿ. 2008ರಲ್ಲಿ ಏನು ಮಾಡ್ತಾರೆ, ರಾಷ್ಟ್ರೀಯ ತನಿಖಾ ದಳ ಕಾಯ್ದೆ 2008 ಬರುತ್ತೆ. ಆ ಒಂದು ಕಾಯ್ದೆ ಅಡಿಯಲ್ಲಿ ರಾಷ್ಟ್ರೀಯ ತನಿಖಾ ದಳವನ್ನು ಸ್ಥಾಪನೆ ಮಾಡ್ತಾರೆ. ನೋಡಿ, 2008ರಲ್ಲೇ ಯಾಕೆ ಇದು ಸ್ಥಾಪನೆ ಆಗುತ್ತೆ ಅಂದರೆ, ಮುಂಬೈ ಟೆರರ್ ಅಟ್ಯಾಕ್ ಆಗುತ್ತೆ. ಯಾವಾಗ? 2008ರಲ್ಲಿ ಮುಂಬೈ ಟೆರರ್ ಅಟ್ಯಾಕ್ ಆಗುತ್ತೆ. ಸೊ ಮುಂಬೈಯಲ್ಲಿ ಟೆರರ್ ಅಟ್ಯಾಕ್ ಆದಾಗ, ಸೊ ಅದು ಆದ ಕೂಡಲೇ ಪೋಸ್ಟ್ ಆಗಿ, ಅಂದರೆ ಲೈಕ್ ಈ ಒಂದು ಅಟ್ಯಾಕ್ ಆದ ಕೂಡಲೇ ಯೋಚನೆ ಮಾಡ್ತಾರೆ karnataka ಕೇಂದ್ರದಲ್ಲಿ, ಏನಂದರೆ ಒಂದು ರಾಷ್ಟ್ರೀಯ ತನಿಖಾ ದಳ ಇರಬೇಕು. ಸೊ ರಾಷ್ಟ್ರೀಯ ತನಿಖಾ ದಳ ಯಾರು ಭಯೋತ್ಪಾದನೆ ಮಾಡ್ತಾರೆ, ಸೊ ಯಾರು ಪ್ರತ್ಯೇಕವಾದಿ ಚಟುವಟಿಕೆಯಲ್ಲಿ ತೊಡಗುತ್ತಾರೆ, ಅಥವಾ ನಮ್ಮ ರಾಷ್ಟ್ರದ ಸಾರ್ವಭೌಮತ್ವವನ್ನು ಅಂದರೆ ಸವರ್ನಿಟಿಗೆ ಅಥವಾ ಸಮಗ್ರತೆಗೆ ಇರ್ಬೋದು, ನಮ್ಮ ರಾಜ್ಯದ ಸುರಕ್ಷತೆಗೆ ಇರ್ಬೋದು, ಸೊ ಅದಕ್ಕೆ ಧಕ್ಕೆ ತರುವಂಥ ಯಾರಾದರೂ ಕೆಲಸ ಮಾಡ್ತಾ ಇದ್ರೆ ಅವರಿಗೆ ಹತ್ಯೆ ಇಡೋಗೋಸ್ಕರ, ಅವರನ್ನು ತನಿಖೆ ಮಾಡೋಕ್ಕೋಸ್ಕರ, ವಿಚಾರಣೆ ಮಾಡೋಕ್ಕೋಸ್ಕರ ಒಂದು ಏಜೆನ್ಸಿ ಬೇಕು ಅಂತ ಉದ್ದೇಶ ಇಟ್ಕೊಂಡು 2008ರಲ್ಲಿ ರಾಷ್ಟ್ರೀಯ ತನಿಖಾ ದಳ ಕಾಯ್ದೆ ಅಡಿಯಲ್ಲಿ ರಾಷ್ಟ್ರೀಯ ತನಿಖಾ ದಳವನ್ನು ಸ್ಥಾಪನೆ ಮಾಡ್ತಾರೆ. ಇದರ ಕೇಂದ್ರ ಕಚೇರಿ ಇರೋದಿಲ್ಲ ನವದೆಹಲಿ ಎಲ್ಲಿದೆ. ಸೊ ಇದರ ಬ್ರಾಂಚಸ್ ಬೇರೆ ಬೇರೆ ಕಡೆ ಇದಾವೆ, ಲೈಕ್ ಹೈದರಾಬಾದಲ್ಲಿದೆ, ಲಕ್ನೋದಲ್ಲಿದೆ, ಅದೇ ರೀತಿ ಗುವಾಹಟಿಯಲ್ಲಿದೆ, ರೈಟ್, ಕೊಚ್ಚಿಯಲ್ಲಿದೆ, ಮತ್ತು ಕೋಲ್ಕತ್ತಾದಲ್ಲಿದೆ. ಓಕೆ, ಸೊ ಈ ಥರ ಹಲವಾರು ಕಡೆ ಈ ರಾಷ್ಟ್ರೀಯ ತನಿಖಾ ದಳದ ಬ್ರಾಂಚಸ್ಗಳಿದ್ದಾವೆ. ಬಟ್ ಕೇಂದ್ರ ಕಚೇರಿ ಅದು ನವದೆಹಲಿಯಲ್ಲಿ. ಇಲ್ಲಿ ಈ ರಾಷ್ಟ್ರೀಯ ತನಿಖಾ ದಳ ಏನು ವಿಚಾರಣೆ ಮಾಡುತ್ತೆ, ಏನು ತನಿಖೆ ಮಾಡುತ್ತೆ ಅಂದರೆ ಮೇನ್ಲಿ ಅಪರಾಧಗಳ ಬಗ್ಗೆ. ಸೊ ಯಾವ ಅಪರಾಧಗಳು? ಅಪರಾಧಗಳು ಅಂತಂದರೆ ಲೈಕ್ ನಮ್ಮ ಭಾರತದ ಸಾರ್ವಭೌಮತ್ವ ಇರ್ಬೋದು, ಸಮಗ್ರತೆ ಇರ್ಬೋದು, ಭದ್ರತೆ ಇರ್ಬೋದು ಅಥವಾ ರಾಜ್ಯದ ಸುರಕ್ಷತೆ ಇರ್ಬೋದು. ಸೊ ಇವುಗಳಿಗೆ ಧಕ್ಕೆ ಆಗುವ ಯಾವುದಾದ್ರೂ ಒಂದು ಅಪರಾಧ ಯಾರಾದರೂ ಮಾಡಿದ್ರೆ ಸೊ ಅವರ ವಿರುದ್ಧ. ಎರಡನೇದಾಗಿ ಕರೆನ್ಸಿ ಬಗ್ಗೆ, ಭಾರತೀಯ ಕರೆನ್ಸಿ ಬಗ್ಗೆ ಇರ್ಬೋದು, ಅದನ್ನು ಕೌಂಟರ್ಫಿಟ್ ಮಾಡೋದು, ಅಂದರೆ ನಕಲಿಯಾಗಿ ಅದನ್ನು ಕೌಂಟರ್ಫಿಟ್ ಮಾಡೋದು ಇರ್ಬೋದು. ಅದೇ ರೀತಿ ಡ್ರಗ್ ಪ್ರಕರಣಗಳು ಇರ್ಬೋದು, ಕಳ್ಳ ಸಾಗಣೆ ಪ್ರಕರಣಗಳಿರ್ಬೋದು. ಸೊ ಅದರ ವಿರುದ್ಧ ಈ ಒಂದು ತನಿಖೆ, ಈ ಒಂದು ರಾಷ್ಟ್ರೀಯ ತನಿಖಾ ದಳ ಏನು ಮಾಡುತ್ತೆ, ತನಿಖೆ ನಡೆಸುತ್ತೆ, ಇನ್ವೆಸ್ಟಿಗೇಷನ್ನ ಮಾಡುತ್ತೆ. ಸೊ ರೀಸೆಂಟಾಗಿ ನಿಮ್ಗೆ ಗೊತ್ತಿರ್ಬೋದು, ಡ್ರಗ್ಸ್ ಪ್ರಕರಣಗಳು ನಡೆದಿದ್ದಾವೆ. ಸೊ ಕರೆನ್ಸಿ ಬಗ್ಗೆ ಇರ್ಬೋದು, ಕಳ್ಳ ಸಾಗಣೆ ಬಗ್ಗೆ ಇರ್ಬೋದು. ಸೊ ಇವುಗಳೆಲ್ಲ ಪ್ರಕರಣಗಳ ಬಗ್ಗೆ ವಿಚಾರಣೆ ಮತ್ತು ತನಿಖೆಯನ್ನು ರಾಷ್ಟ್ರೀಯ ತನಿಖಾ ದಳ ಏನು ಮಾಡುತ್ತೆ, ತನಿಖೆಯನ್ನು ಮಾಡುತ್ತೆ. ಸೊ ಇಷ್ಟು ಪಾಯಿಂಟ್ ಇದರ ಬಗ್ಗೆ ನಿಮಗೆ ನೆನಪಿರಬೇಕು. ನೆಕ್ಸ್ಟ್ ಟಾಪಿಕ್ ಇರೋದು YK Sinha ಅವ್ರ ಬಗ್ಗೆ ಇದೆ. ಸೊ YK Sinha ಅಂದರೆ ಯಶವರ್ಧನ್ ಕುಮಾರ್ ಸಿನ್ಹಾ. ಸೊ ಇವರನ್ನು ರೀಸೆಂಟ್ ಆಗಿ ಕೇಂದ್ರ ಸರ್ಕಾರ ಮಾಹಿತಿ ಆಯೋಗದ ಮುಖ್ಯಸ್ಥರಾಗಿ ನೇಮಕ ಮಾಡಿದ್ದಾರೆ. ಇಲ್ಲಿ ನೀವು ನೆನಪಿಟ್ಕೊಳ್ಬೇಕು, ಮಾಹಿತಿ ಆಯೋಗ ಅಂದರೆ ಏನು? ಕೇಂದ್ರ ಮಾಹಿತಿ ಆಯೋಗ, that is Central Information Commission ಅಂತ ಕನ್ನಡದಲ್ಲಿ, ಇಂಗ್ಲಿಷಲ್ಲಿ ಕರೀತಾರೆ. ಜೊತೆಗೆ ಒಬ್ಬರನ್ನ ಮಾಹಿತಿ ಆಯೋಗದ ಮುಖ್ಯಸ್ಥರಾಗಿ ನೇಮಕ ಮಾಡಿದರೆ, ಸೊ ಅದು ಯಾರನ್ನ ಅಂದರೆ ಯಶವರ್ಧನ್ ಕುಮಾರ್ ಸಿನ್ಹಾ ಅವರನ್ನ. ಇನ್ನೊಬ್ರು ಸೊ ಹಿರಿಯ ಪತ್ರಕರ್ತರಿದ್ದಾರೆ, ಅವರ ಹೆಸರು ಉದಯ್ ಮಹರುಕರ್ ಅಂತ. ಸೊ ಅವರನ್ನ ಮಾಹಿತಿ ಆಯುಕ್ತರಾಗಿ ಕೇಂದ್ರ ಸರ್ಕಾರ ನೇಮಕವನ್ನ ಮಾಡಿದೆ. ಸೊ ನಾವಿಲ್ಲಿ ಏನು ಮಾಡೋಣ ಅಂದ್ರೆ ಡೀಟೇಲ್ ಆಗಿ ಕೇಂದ್ರ ಮಾಹಿತಿ ಆಯೋಗದ ಬಗ್ಗೆ ತಿಳ್ಕೊಳ್ಳೋಣ. ಸೊ ಆಲ್ರೆಡಿ ಒಂದು ವಿಡಿಯೋನ ಸಪರೇಟ್ ಆಗಿ ಒಂದು ವಿಡಿಯೋನ ಕೇಂದ್ರ ಮಾಹಿತಿ ಆಯೋಗದ ಬಗ್ಗೆ ನಾನು ಡಿಸ್ಕಸ್ ಮಾಡಿದ್ದೀನಿ. ಸೊ ಒಂದು ವಿಡಿಯೋ ಪ್ಲೇ ಲಿಸ್ಟ್ ಇದೆ, ನೀವು ಹೋಗಿ ನೋಡಬಹುದು. ಇಲ್ಲಿಂದ ಸಹಿತ ನಾವು ಏನು ಮಾಡೋಣ, ಡೀಟೇಲ್ ಆಗಿ ತಿಳ್ಕೊಳ್ಳೋಣ. Central Information Commission, that is ಕೇಂದ್ರ ಮಾಹಿತಿ ಆಯೋಗ. ಕೇಂದ್ರ ಮಾಹಿತಿ ಆಯೋಗ ಇದು ಸ್ಥಾಪನೆ ಆಗಿದ್ದು 2005ರಲ್ಲಿ ಕೇಂದ್ರ ಸರ್ಕಾರದಿಂದ. ಸೊ ಮಾಹಿತಿ ಹಕ್ಕು ಕಾಯ್ದೆ 2005 ಏನಿದೆ, ರೈಟ್ ಟು ಇನ್ಫಾರ್ಮೇಷನ್ ಆಕ್ಟ್ 2005, ಅದರ ಅಡಿಯಲ್ಲಿ ಕೇಂದ್ರ ಸರ್ಕಾರ 2005ರಲ್ಲಿ ಕೇಂದ್ರ ಮಾಹಿತಿ ಆಯೋಗವನ್ನು ಸ್ಥಾಪನೆ ಮಾಡುತ್ತೆ. ಇದು ಒಂದು ಶಾಸನಬದ್ಧ ಸಂಸ್ಥೆ ಮತ್ತು ಉನ್ನತ ಶಕ್ತಿಯ ಸ್ವತಂತ್ರ ಸಂಸ್ಥೆ. ಇದರ ಕಂಪೋಸಿಷನ್ ಬಗ್ಗೆ ನಾವು ಹೇಳಬೇಕಾದ್ರೆ, ಇದರ ಸಂಯೋಜನೆ ಬಗ್ಗೆ ನಾವು ಹೇಳಬೇಕಾದ್ರೆ, ಇದರಲ್ಲಿ ಒಬ್ಬರು ಮುಖ್ಯ ಮಾಹಿತಿ ಆಯುಕ್ತರಿರ್ತಾರೆ ಮತ್ತು 10ಕ್ಕಿಂತ ಹೆಚ್ಚು ಅಲ್ಲದ ಮಾಹಿತಿ ಆಯುಕ್ತರು, ಅಂದ್ರೆ 10ಕ್ಕಿಂತ ಹೆಚ್ಚಿರಬಾರ್ದು. ಸೊ 10ಕ್ಕಿಂತ ಕಡಿಮೆ ಅಥವಾ 10 ಜನ ಇದರಲ್ಲಿ ಮಾಹಿತಿ ಆಯುಕ್ತರು ಇರ್ತಾರೆ. ಅಂದ್ರೆ ಒಬ್ಬರು ಚೀಫ್ ಇನ್ಫಾರ್ಮೇಷನ್ ಕಮಿಷನರ್ ಮತ್ತು 10ಕ್ಕಿಂತ ಜಾಸ್ತಿ ಇಲ್ಲದ ಇನ್ಫಾರ್ಮೇಷನ್ ಕಮಿಷನರ್ಗಳು ಇದರಲ್ಲಿ ಇರ್ತಾರೆ. ಆದರೆ 2005ರಲ್ಲಿ ಏನು ಸ್ಥಾಪನೆ ಆಗಿತ್ತು, ಸೊ ಇನಿಷಿಯಲಿ ಇದರಲ್ಲಿ 5 ಕಮಿಷನರ್ ಆಗಿದ್ರು ಮತ್ತೆ ಒಬ್ಬರು ಚೀಫ್ ಇನ್ಫಾರ್ಮೇಷನ್ ಕಮಿಷನರ್ ಆಗಿದ್ರು. ಬಟ್ ಇವಾಗ ಪ್ರಸ್ತುತವಾಗಿ ಅಂದ್ರೆ 2019ರಿಂದ ಸೊ ಲಕ್ಷ್ಮೀಕಾಂತ್ ಬುಕ್ಕಲ್ಲಿ ಕೊಟ್ಟಿದ್ದಾರೆ, ಪಾಲಿಟಿ ಲಕ್ಷ್ಮೀಕಾಂತ್ ಬುಕ್ಕಲ್ಲಿ ಕೊಟ್ಟಿದ್ದಾರೆ ಏನಂದ್ರೆ ಪ್ರಸ್ತುತವಾಗಿ 6 ಇನ್ಫಾರ್ಮೇಷನ್ ಕಮಿಷನರ್ ಆಗಿದ್ದಾರೆ, ಒಬ್ಬರು ಚೀಫ್ ಇನ್ಫಾರ್ಮೇಷನ್ ಕಮಿಷನರ್ ಆಗಿದ್ದಾರೆ. ಸೊ ಇವರನ್ನ ಯಾರು ಅಪಾಯಿಂಟ್ಮೆಂಟ್ ಮಾಡ್ತಾರೆ ಅಂತಂದ್ರೆ ಇವರನ್ನ ರಾಷ್ಟ್ರಪತಿಯವರು ಅಪಾಯಿಂಟ್ಮೆಂಟ್ ಮಾಡ್ತಾರೆ. ಸೊ ರಾಷ್ಟ್ರಪತಿಯವರು ಅಪಾಯಿಂಟ್ಮೆಂಟ್ ಮಾಡಬೇಕಾದ್ರೆ ಒಂದು ರೆಕಮೆಂಡೇಶನ್ ಬರುತ್ತೆ ಒಂದು ಸಮಿತಿಯಿಂದ. ಅಂದರೆ ಒಂದು ಸಮಿತಿ ಇದೆ, ಆ ಸಮಿತಿ ಫಸ್ಟ್ ಏನು ಮಾಡುತ್ತೆ, ರೆಕಮೆಂಡೇಶನ್ ಮಾಡುತ್ತೆ ರಾಷ್ಟ್ರಪತಿಯವರಿಗೆ. ಸೊ ಅವಾಗ ರಾಷ್ಟ್ರಪತಿಯವರು ಅಂತ ವ್ಯಕ್ತಿಯನ್ನ ಅಪಾಯಿಂಟ್ಮೆಂಟ್ ಮಾಡ್ತಾರೆ. ಏನಂತ, ಮಾಹಿತಿ ಆಯೋಗದ ಮುಖ್ಯಸ್ಥ ಅಥವಾ ಮಾಹಿತಿ ಆಯೋಗದ ಮಾಹಿತಿ ಆಯುಕ್ತರಾಗಿ. ಇಲ್ಲಿ ಏನೋ ಒಂದು ಕಮಿಟಿ ಇದೆ, ಆ ಒಂದು ಸಮಿತಿ ಇದೆ. ಆ ಸಮಿತಿಯಲ್ಲಿ ಯಾರು ಇರ್ತಾರೆ ಅಂದ್ರೆ ಪ್ರೈಮ್ ಮಿನಿಸ್ಟರ್ ಇರ್ತಾರೆ, ಅಂದ್ರೆ ಪ್ರಧಾನಿಯವರು ಈ ಒಂದು ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. So leader of opposition in the Lok Sabha, ಅಂದ್ರೆ ಲೋಕಸಭೆಯ ಪ್ರತಿಪಕ್ಷದ ನಾಯಕರಿರ್ತಾರೆ. ಮತ್ತೆ ಪ್ರಧಾನಿ ನಾಮನಿರ್ದೇಶಿತ, ಅಂದ್ರೆ ಪ್ರಧಾನಿಯವರು ನಾಮಿನೇಟ್ ಮಾಡಿರುವ ಒಬ್ಬ ಕೇಂದ್ರ ಸಚಿವ ಸಂಪುಟದ ಸಚಿವರು ಈ ಒಂದು ಸಮಿತಿಯಲ್ಲಿ ಇರ್ತಾರೆ. ಸೊ ಇವರು ಮೂವರು ಸೇರ್ಕೊಂಡು ಒಬ್ಬರ ಹೆಸರನ್ನ ಏನ್ ಮಾಡ್ತಾರೆ, ಇವರು ರೆಕಮೆಂಡ್ ಮಾಡ್ತಾರೆ ರಾಷ್ಟ್ರಪತಿಯವರಿಗೆ. ಸೊ ಅವಾಗ ರಾಷ್ಟ್ರಪತಿಯವರು ಅಂತ ವ್ಯಕ್ತಿಯನ್ನ ಮಾಹಿತಿ ಆಯೋಗದ ಮುಖ್ಯಸ್ಥರಾಗಿ ಅಥವಾ ಮಾಹಿತಿ ಆಯೋಗದ ಮಾಹಿತಿ ಆಯುಕ್ತರಾಗಿ ನೇಮಕವನ್ನ ಮಾಡ್ತಾರೆ. ನೆಕ್ಸ್ಟು ನಾವು ಇವು ಯಾವ ಒಬ್ಬ ವ್ಯಕ್ತಿ ಈ ಮಾಹಿತಿ ಆಯೋಗದ ಮುಖ್ಯಸ್ಥರು ಅಥವಾ ಮಾಹಿತಿ ಆಯೋಗದ ಆಯುಕ್ತರಾಗಿ ಏನು ಸೆಲೆಕ್ಟ್ ಆಗ್ತಾರೆ, ಸೊ ಅವರು ಸಾರ್ವಜನಿಕ ಜೀವನದಲ್ಲಿ ಶ್ರೇಷ್ಠ ವ್ಯಕ್ತಿಗಳಾಗಿರಬೇಕು. ಜೊತೆಗೆ ಕಾನೂನು, ವಿಜ್ಞಾನ, ತಂತ್ರಜ್ಞಾನ, ಸಾಮಾಜಿಕ ಸೇವೆ, ನಿರ್ವಹಣೆ, ಪತ್ರಿಕೋದ್ಯಮ, ಸಮೂಹ ಮಾಧ್ಯಮ ಮತ್ತು ಆಡಳಿತದಲ್ಲಿ ವ್ಯಾಪಕ ಜ್ಞಾನ ಮತ್ತು ಅನುಭವವನ್ನು ಅವರು ಹೊಂದಿರಬೇಕು. ಆದರೆ ಆ ವ್ಯಕ್ತಿ ಯಾವುದೇ ರಾಜ್ಯ ಅಥವಾ ಒಕ್ಕೂಟ ಪ್ರದೇಶದ ಸಂಸತ್ತು ಅಥವಾ ಶಾಸಕಾಂಗದ ಸದಸ್ಯತ್ವವನ್ನು ಅವರು ಹೊಂದಿರಬಾರದು. ಅಂದರೆ ಅವರು MP ಆಗಿರಬಾರದು ಮತ್ತು MLA ಆಗಿರಬಾರದು. ಲಾಭದಾಯಕ ಹುದ್ದೆಯನ್ನು ಅವರು ಹೊಂದಿರಬಾರದು, ಅಂದರೆ ಆಫೀಸ್ ಆಫ್ ಪ್ರಾಫಿಟ್ ಅನ್ನು ಅವರು ಹೊಂದಿರಬಾರದು. ಮತ್ತೆ ನೆಕ್ಸ್ಟ್ ರಾಜಕೀಯ ಪಕ್ಷದೊಂದಿಗೆ, ಅಂದರೆ ಯಾವುದೇ ರಾಜಕೀಯ ಪಕ್ಷದೊಂದಿಗೆ ಅವರು ಸಂಪರ್ಕ ಅಥವಾ ವ್ಯವಹಾರವನ್ನು ಅವರು ನಡೆಸಬಾರದು ಮತ್ತು ಯಾವುದೇ ವೃತ್ತಿಯನ್ನು ಅವರು ಅನುಸರಿಸಬಾರದು ಅಂತ ಒಂದು ಕಂಡೀಷನ್ ಇದೆ ಇಲ್ಲಿ. ಇಲ್ಲಿ ನಾವು ಟರ್ಮ್ ಬಗ್ಗೆ ನೋಡಬೇಕಾದ್ರೆ ಕೇಂದ್ರ ಸರ್ಕಾರದ ಒಂದು ಸೂಚನೆ ಮೇರೆಗೆ ಅಥವಾ 65 ವರ್ಷ ತುಂಬುವವರೆಗೆ ಅವರ ಒಂದು ಟರ್ಮ್ ಇರುತ್ತೆ. ಸೊ ಯೂಶುವಲ್ ಆಗಿ 5 ವರ್ಷ ಅಥವಾ 65 ವರ್ಷ ಇರುತ್ತೆ. ಆದರೆ ಇವರು ರೀಅಪಾಯಿಂಟ್ಮೆಂಟ್ಗೆ ಅಂದರೆ ಮರು ನೇಮಕಾತಿಗೆ ಇವರು ಎಲಿಜಿಬಲ್ ಆಗಿರಲ್ಲ, ಅರ್ಹ ಆಗಿರಲ್ಲ ಇವರು. ಸೊ ಇದು ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ ಇಲ್ಲಿ. ನೆಕ್ಸ್ಟು ಈ ಮಾಹಿತಿ ಆಯೋಗದಿಂದ ಮಾಹಿತಿ ಆಯುಕ್ತರನ್ನ ಮತ್ತೆ ಮುಖ್ಯ ಮಾಹಿತಿ ಆಯುಕ್ತರನ್ನ ರಾಷ್ಟ್ರಪತಿಯವರು ರಿಮೂವ್ ಮಾಡಬಹುದು. ಸೊ ರಿಮೂವ್ ಮಾಡೋಕ್ಕೆ ಕೆಲವು ಕಂಡೀಷನ್ಗಳಿದಾವೆ. ಏನು ಕಂಡೀಷನ್ಸ್ ಅಂದರೆ, ಒಬ್ಬ ಆ ವ್ಯಕ್ತಿ ಮಾಹಿತಿ ಆಯೋಗದ ಮುಖ್ಯಸ್ಥರಿರ್ಬೋದು ಅಥವಾ ಮಾಹಿತಿ ಆಯುಕ್ತರಾಗಿರ್ಬೋದು. ಸೊ ಅವರು ಒಂದು ವೇಳೆ ದಿವಾಳಿ ಆದಾಗ ಅವರನ್ನು ತೆಗೆದುಹಾಕಬಹುದು. ಎರಡನೇದಾಗಿ ರಾಷ್ಟ್ರಪತಿಗಳ ಅಭಿಪ್ರಾಯದಲ್ಲಿ ಏನಾದರೂ ಅವರ ಮೇಲೆ ಅಪರಾಧ ಶಿಕ್ಷೆ ಇದ್ದಾಗ ಅಂಥ ಸಂದರ್ಭದಲ್ಲಿ ಅವರನ್ನು ತೆಗೆದುಹಾಕಬಹುದು. ಮೂರನೇದಾಗಿ ಆ ವ್ಯಕ್ತಿ ತನ್ನ ಕಚೇರಿಯನ್ನು ಹೊರತುಪಡಿಸಿ ಏನಾದರೂ ಲಾಭದಾಯಕ ಹುದ್ದೆಯಲ್ಲಿ ಅವರಿದ್ದಾಗ, ಸೊ ಏನಾದರೂ ಮಾಡ್ತಾ ಇದ್ರೆ, ಲಾಭದಾಯಕವಾಗಿ ಏನಾದರೂ ಮಾಡ್ತಾ ಇದ್ರೆ, ಸೊ ಅಂಥ ಸಂದರ್ಭದಲ್ಲಿ ಸಹಿತ ರಾಷ್ಟ್ರಪತಿಯವರು ಮಾಡ್ತಾರೆ, ಅವರನ್ನು ತೆಗೆದುಹಾಕ್ತಾರೆ. ನೆಕ್ಸ್ಟು ರಾಷ್ಟ್ರಪತಿಯವರ ಅಭಿಪ್ರಾಯದಲ್ಲಿ ಮುಖ್ಯಸ್ಥರು ಅಥವಾ ಮಾಹಿತಿ ಆಯುಕ್ತರು ಮನಸ್ಸು ಅಥವಾ ದೇಹದ ದುರ್ಬಲತೆಯಿಂದಾಗಿ, ಅಂದರೆ ಅವರ ಒಂದು ಮನಸ್ಸಿರ್ಬೋದು, ಅವರ ಒಂದು ದೇಹದ ದುರ್ಬಲ ಇರ್ಬೋದು, ಅದರಿಂದ ಕಚೇರಿಯನ್ನು ಮುಂದುವರಿಸಲಿಕ್ಕೆ ಅವರು ಅರ್ಹರಾಗಿದ್ದಾರೆ, ಅವರಿಗೆ ಆಗ್ತಾ ಇಲ್ಲ ಅಂದರೆ ಅಂಥ ಸಂದರ್ಭದಲ್ಲಿ ಸಹಿತ ರಾಷ್ಟ್ರಪತಿಯವರು ಅವರನ್ನು ರಿಮೂವ್ ಮಾಡ್ತಾರೆ. ನೆಕ್ಸ್ಟು ಅಧಿಕೃತ ಕಾರ್ಯಗಳ ಮೇಲೆ ಪರಿಣಾಮ ಬೀರುವ ಯಾವುದಾದರೂ ಬೇರೆ ಆಸಕ್ತಿಯನ್ನು ಅವನು ಪಡೆದುಕೊಂಡಿದ್ದಾರೆ. ಸೊ ಇವಾಗ ಅವರೊಂದು ಆಫೀಸನ್ನು ಹೆಲ್ಡ್ ಮಾಡಿದ್ದಾರೆ. ಸೊ ಆ ಆಫೀಸ್ ಜೊತೆಗೆ ಬೇರೆ ಯಾವುದೋ ಒಂದು ಕೆಲಸ ಮಾಡ್ತಾ ಇದ್ದಾರೆ, ಆ ಕೆಲಸ ಕಾರ್ಯ ಈ ಒಂದು ಆಫೀಸ್ ಮೇಲೆ ಪರಿಣಾಮ ಬೀರ್ತಾ ಇದೆ ಅಂದರೆ ಅಂಥ ಸಂದರ್ಭದಲ್ಲಿ ಸಹಿತ ರಾಷ್ಟ್ರಪತಿಯವರು ಮುಖ್ಯ ಮಾಹಿತಿ ಆಯುಕ್ತರನ್ನು ಅಥವಾ ಮಾಹಿತಿ ಆಯುಕ್ತರನ್ನು ಅವರು ಕಚೇರಿಯಿಂದ ತೆಗೆದುಹಾಕ್ಬೋದು. ಆದರೆ ರಾಷ್ಟ್ರಪತಿಯವರು ಒಬ್ಬ ಮಾಹಿತಿ ಆಯುಕ್ತರನ್ನ ಮತ್ತು ಮುಖ್ಯ ಮಾಹಿತಿ ಆಯುಕ್ತರನ್ನ ತೆಗೆದುಹಾಕಬೇಕಾದ್ರೆ ಈ ಒಂದು ಏನು ಕಂಡೀಷನ್ಸ್ ಇದಾವೆ, ಈ ಕಂಡೀಷನ್ ಅನ್ನ ವಿಚಾರಣೆ ನಡೆಸೋಕ್ಕೋಸ್ಕರ ಈ ಕಂಡೀಷನ್ಗಳು ಅವರು ಸ್ಯಾಟಿಸ್ಫೈ ಅಥವಾ ಅವರು ನಿಜವಾಗಿ ಇದೆಯೋ ಅಥವಾ ಅದನ್ನು ಚೆಕ್ ಮಾಡೋಕ್ಕೋಸ್ಕರ, ಎನ್ಕ್ವೈರಿ ಮಾಡೋಕ್ಕೋಸ್ಕರ ಫಸ್ಟ್ ಅವ್ರು ಏನು ಮಾಡ್ತಾರೆ, ಸುಪ್ರೀಂ ಕೋರ್ಟ್ಗೆ ವಿಚಾರಣೆಗೋಸ್ಕರ ಆ ಒಂದು ಮಾಹಿತಿಯನ್ನು ಅವರು ಏನು ಮಾಡ್ತಾರೆ, ಉಲ್ಲೇಖವನ್ನು ಮಾಡ್ತಾರೆ. ಸೊ ಉಲ್ಲೇಖ ಮಾಡಿದ ಮೇಲೆ ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ, ಆ ಒಂದು ವಿಚಾರಣೆದ ಮೇಲೆ ಫಸ್ಟ್ ಏನು ಮಾಡುತ್ತೆ, ಎನ್ಕ್ವೈರಿ ಮಾಡುತ್ತೆ. ಸಪೋಸ್ ಆ ಒಂದು ಕಾರಣ ಏನಾದರೂ ಸರಿಯಾಗಿದ್ದರೆ ಅಥವಾ ಸುಪ್ರೀಂ ಕೋರ್ಟ್ ಆ ಒಂದು ಕಾರಣವನ್ನು ಎತ್ತಿ ಹಿಡಿದು ಸಲಹೆಯನ್ನು ನೀಡಿದರೆ ಅವಾಗ ರಾಷ್ಟ್ರಪತಿಯವರು ಏನು ಮಾಡ್ತಾರೆ, ಆ ಒಂದು ವ್ಯಕ್ತಿಯನ್ನು ಆ ಆಯೋಗದ ಮುಖ್ಯಸ್ಥರು ಅಥವಾ ಆಯುಕ್ತರು ಏನು ಮಾಡ್ತಾರೆ, ಆ ಒಂದು ಕಚೇರಿಯಿಂದ ತೆಗೆದು ಹಾಕ್ತಾರೆ. ಇಲ್ಲಿ ಸಂಬಳ, ಭತ್ಯೆಗಳು ಮತ್ತೆ ಅದು ಇತರ ಸೇವಾ ಪರಿಸ್ಥಿತಿ ಬಗ್ಗೆ ನಾವು ಹೇಳಬೇಕಾದ್ರೆ ಮುಖ್ಯ ಮಾಹಿತಿ ಆಯುಕ್ತರಿರ್ಬೋದು ಅಥವಾ ಮಾಹಿತಿ ಆಯುಕ್ತರಿರ್ಬೋದು. ಸೊ ಅವರ ಸೇವಾ, ಸಂಬಳ ಮತ್ತು ಇತರ ಯಾವುದೇ ಪರಿಸ್ಥಿತಿಗಳನ್ನು ಸೆಂಟ್ರಲ್ ಗೌರ್ಮೆಂಟ್ ಮುಖಾಂತರ ಅಂದರೆ ಕೇಂದ್ರ ಸರ್ಕಾರದ ಮುಖಾಂತರ ಅವುಗಳನ್ನು ಫಿಕ್ಸ್ ಮಾಡಲಾಗುತ್ತೆ. ಅದೇ ರೀತಿ ಒಂದು ಸಲ ಫಿಕ್ಸ್ ಮಾಡಿದ ಮೇಲೆ ಸೇವೆಯ ಸಮಯದಲ್ಲಿ ಅನಾನುಕೂಲತೆಗಳಿಂದ ಅದನ್ನು ಬದಲಾವಣೆ ಮಾಡೋಕ್ಕೆ ಸಾಧ್ಯವಿಲ್ಲ. ಸೊ ಇಲ್ಲಿ ಇವಾಗ ನೆಕ್ಸ್ಟ್ ನಾವೇನು ಮಾಡೋಣ ಅಂದರೆ ಈ ಒಂದು ಮಾಹಿತಿ ಆಯೋಗ ಏನಿದೆ, ಕೇಂದ್ರ ಮಾಹಿತಿ ಆಯೋಗ, ಅದರ ಅಧಿಕಾರ ಮತ್ತು ಫಂಕ್ಷನ್ ಬಗ್ಗೆ ಮಾತಾಡೋಣ. ನೋಡಿ, ಈ ಆಯೋಗ ಏನು ಮಾಡುತ್ತೆ, ಒಬ್ಬ ವ್ಯಕ್ತಿ ಯಾರಾದರೂ ಒಂದು ದೂರು ಕೊಟ್ಟಾಗ, ಅಂದರೆ ಯಾವುದೇ ವ್ಯಕ್ತಿ ಇರಲಿ, ಆ ವ್ಯಕ್ತಿಯಿಂದ ಅವರು ಕಂಪ್ಲೇಂಟನ್ನು ಅವರು ರಿಸೀವ್ ಮಾಡಬೇಕು ಮತ್ತು ಎನ್ಕ್ವೈರಿ ಮಾಡಬೇಕು. ಎರಡನೇದಾಗಿ ಒಂದು ಸಮಂಜಸವಾದ ಒಂದು ಆಧಾರ ಇದ್ದರೆ, ಸೊ ಒಂದು ವ್ಯಕ್ತಿ ಇರ್ಬೋದು ಅಥವಾ ಒಂದು ಕಂಪ್ನಿ ಇರ್ಬೋದು ಅಥವಾ ಒಂದು ಯಾವುದೋ ಒಂದು ಸಂಘ ಸಂಸ್ಥೆ ಇರ್ಬೋದು, ಅದರ ಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೋ ಒಂದು ಸಮಂಜಸವಾದ ಆಧಾರಗಳು ಇದ್ದರೆ ಅವರು ಸುಮೋಟೋ ಪವರನ್ನು ಯೂಸ್ ಮಾಡಿಕೊಂಡು ಆ ಆಯೋಗದ ವಿರುದ್ಧ ತನಿಖೆಗೆ ಅವರು ಆದೇಶವನ್ನು ಮಾಡ್ಬೋದು. ನೆಕ್ಸ್ಟ್ ಇವರು ಸಿವಿಲ್ ನ್ಯಾಯಾಲಯದ ಅಧಿಕಾರವಿದೆ ಈ ಒಂದು ಆಯೋಗಕ್ಕೆ. ಮತ್ತು ಎಲ್ಲ ಸಾರ್ವಜನಿಕ ದಾಖಲೆಗಳನ್ನ, ಅಂದರೆ ನಾವು ಇವಾಗ ನೋಡಿ ಒಂದು ಯಾವುದೋ ಒಂದು ಸಂಘ ಸಂಸ್ಥೆ ಇದೆ ಅಂದ್ಕೊಳ್ಳಿ, ಒಬ್ಬ ವ್ಯಕ್ತಿ ಇದ್ದಾನೆ, ಸೊ ಅವನ ವಿರುದ್ಧ ನಾವು ತನಿಖೆ ಮಾಡಬೇಕಂದ್ರೆ ಅಲ್ಲಿ ತನಿಖೆ ಮಾಡುವ ಸಂದರ್ಭದಲ್ಲಿ ಎಲ್ಲ ಒಂದು ರೆಕಾರ್ಡ್ಸ್ಗಳನ್ನ, ಸಾರ್ವಜನಿಕ ದಾಖಲೆಗಳನ್ನ ಅವರು ಕೊಡಬೇಕಾಗುತ್ತೆ ವಿಚಾರಣೆ ಒಂದು ಸಂದರ್ಭದಲ್ಲಿ. ನೆಕ್ಸ್ಟ್ ಇವ್ರೇನು ಮಾಡ್ತಾರೆ ಅಂದರೆ ಪ್ರತಿ ವರ್ಷ ಕೇಂದ್ರ ಸರ್ಕಾರಕ್ಕೆ ಒಂದು ಆನ್ಯುವಲ್ ರಿಪೋರ್ಟನ್ನು ಕೊಡ್ತಾರೆ. ಅಂದರೆ ಈ ಒಂದು ಆ್ಯಕ್ಟ್ ಏನಿದೆ ಆ ಆ್ಯಕ್ಟ್ ಪ್ರಕಾರ ಅವರು ಯಾವ ಥರ ಇಂಪ್ಲಿಮೆಂಟೇಷನ್ ಮಾಡ್ತಾ ಇದ್ದಾರೆ, ಸೊ ಅದರ ಬಗ್ಗೆ ಒಂದು ಆನ್ಯುವಲ್ ರಿಪೋರ್ಟನ್ನು ಕೇಂದ್ರ ಸರ್ಕಾರಕ್ಕೆ ಸಬ್ಮಿಟ್ ಮಾಡಬೇಕಾಗುತ್ತೆ. ಕೇಂದ್ರ ಸರ್ಕಾರಕ್ಕೆ ಆ ಒಂದು ಆನ್ಯುವಲ್ ರಿಪೋರ್ಟನ್ನು ಈ ಒಂದು ಆಯೋಗ ಸಬ್ಮಿಟ್ ಮಾಡಿಕೊಳ್ಳಿ, ಆ ಒಂದು ರಿಪೋರ್ಟ್ ಅನ್ನು ಕೇಂದ್ರ ಸರ್ಕಾರ ಏನು ಮಾಡುತ್ತೆ ಅಂದರೆ ಹೌಸ್ ಆಫ್ ಪಾರ್ಲಿಮೆಂಟ್ ಅಂದರೆ ಸಂಸತ್ತಿನ ಎದುರುಗಡೆ ಅದು ಇಡುತ್ತೆ, ಅದರ ಮುಂದೆ ಇಡುತ್ತೆ. ಸೊ ಇದು ಕೇಂದ್ರ ಮಾಹಿತಿ ಆಯೋಗದ ಒಂದು ಅಧಿಕಾರ ಮತ್ತು ಇದು ಕಾರ್ಯಗಳು ಇದರ ಬಗ್ಗೆ. ಓಕೆ, ಸೊ ಇಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ನಿಮಗೆ ಇದ್ರ ಬಗ್ಗೆ ಗೊತ್ತಿರಬೇಕು. ಸೊ ಇಲ್ಲಿ ಕೆಲವು ಇನ್ನಷ್ಟು ಮಾಹಿತಿ ಹೇಳಬೇಕಾದ್ರೆ ಫಸ್ಟ್ ಈ ಒಂದು ಕೇಂದ್ರ ಮಾಹಿತಿ ಆಯೋಗ ಏನು ಸ್ಥಾಪನೆ ಆಯಿತು, ಸ್ಥಾಪನೆ ಆದಮೇಲೆ 2005ರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಈ ಒಂದು ಮಾಹಿತಿ ಆಯೋಗದ ಮುಖ್ಯಸ್ಥರಾಗಿ ನೇಮಕರಾಗಿದ್ದವರು ಯಾರಂದ್ರೆ ವಜಹತ್ ಹಬೀಬುಲ್ಲಾ. ಸೊ ಇವರ ಹೆಸರನ್ನ ನೆನಪಿಕೊಳ್ಳಿ. ನೆಕ್ಸ್ಟು ಈ ಒಂದು ಆಯೋಗದ ಮೊದಲ ಮುಖ್ಯ ಆಯುಕ್ತೆ ಆಗಿ ನೇಮಕರಾದವರು ಯಾರಂದ್ರೆ ದೀಪಕ್ ಸಂಧು ಅವರು. ಅದಾದ ಕೂಡಲೇ ಸುಷ್ಮಾ ಸಿಂಗ್ ಅವರು ಆಗಿದ್ದಾರೆ. ಅಂದರೆ ಮಹಿಳೆಯರನ್ನು ತೆಗೆದುಕೊಂಡಾಗ ದೀಪಕ್ ಸಂಧು ಅವರು ಫಸ್ಟ್ ಟೈಮು ಈ ಒಂದು ಆಯೋಗದ ಮುಖ್ಯಸ್ಥರಾಗಿ ನೇಮಕರಾಗಿದ್ದರು. ನೆಕ್ಸ್ಟು ಈಗ ಲಾಸ್ಟ್ ಅಲ್ಲಿ ಯಾರಿದ್ರೆ ಬಿಮಲ್ ಜುಲ್ಕಾ ಅವರಿದ್ದರು. ಸೊ ಬಿಮಲ್ ಜುಲ್ಕಾ ಅವರ ಒಂದು ಟರ್ಮ್ ಏನಾಗಿದೆ, ಕಂಪ್ಲೀಟ್ ಆಗಿದೆ ಇವಾಗ. ಸೊ ಅವರ ಒಂದು ಸ್ಥಾನಕ್ಕೆ ಯಾರು ಬಂದಿದ್ದಾರೆ ಇವಾಗ? YK Sinha ಅವರು ಬಂದಿದ್ದಾರೆ. ಅವರ ಹೆಸರು ಕಂಪ್ಲೀಟು ಯಶವರ್ಧನ್ ಕುಮಾರ್ ಸಿನ್ಹಾ ಅಂತ ಇದೆ ಹೆಸರು. ಇಲ್ಲಿ ನಾವು ಯಶವರ್ಧನ್ ಸಿನ್ಹಾ ಅವರ ಬಗ್ಗೆ ಹೇಳಬೇಕಾದ್ರೆ, ಯಶವರ್ಧನ್ ಕುಮಾರ್ ಸಿನ್ಹಾ ಅವರ ಬಗ್ಗೆ ಹೇಳಬೇಕಾದ್ರೆ, ಇವರು ಒಬ್ಬರು IFS ಅಧಿಕಾರಿ. ಇವರು IFS ಅಧಿಕಾರಿಯಾಗಿದ್ದರು. ಮೊದಲು UK ಮತ್ತು ಶ್ರೀಲಂಕಾದಲ್ಲಿ ಇವರು ಹೈ ಕಮಿಷನರ್ ಆಗಿ ಕೆಲಸ ಮಾಡಿದ್ದಾರೆ. ಜೊತೆಗೆ ವೆನಿಜುವೆಲಾದಲ್ಲಿ ಭಾರತೀಯ ರಾಯಭಾರಿಯಾಗಿ ಇವರು ಕೆಲಸವನ್ನು ನಿರ್ವಹಿಸಿದರು. ಸೊ ಇವಾಗ ಇವರನ್ನು ಏನು ಮಾಡಿದ್ದಾರೆ, ಚೀಫ್ ಇನ್ಫಾರ್ಮೇಷನ್ ಕಮಿಷನರ್ ಆಗಿ ನೇಮಕವನ್ನು ಮಾಡಲಾಗಿದೆ, ಅದು ಕೇಂದ್ರ ಸರ್ಕಾರದ ಮುಖಾಂತರ. ನೆಕ್ಸ್ಟ್ ಟಾಪಿಕ್ ಇರೋದು ಗುಜರಾತ್ ಮಾಜಿ CM Keshubhai Patel ಅವರ ನಿಧನವಾಗಿದೆ. ರೀಸೆಂಟ್ ಆಗಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿಯಾದ ಕೇಶುಭಾಯ್ ಪಟೇಲ್ ಇವರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದವರು. ಸೊ 6 ಸಲ ಇವರು MLA ಆಗಿ ಆಯ್ಕೆಯಾಗಿದ್ದಾರೆ, 2 ಸಲ MP ಆಗಿ, ಒಂದು ಸಲ ರಾಜ್ಯಸಭೆಯಿಂದ, ಇನ್ನೊಂದು ಸಲ ಲೋಕಸಭೆಯಿಂದ. ಇವರು ಒಂದು ಪಕ್ಷವನ್ನು ಕಟ್ತಾರೆ ಯಾವಾಗ 2012ರಲ್ಲಿ. ಆ ಪಕ್ಷದ ಹೆಸರು ಏನಿದೆ ಅಂದರೆ ಗುಜರಾತ್ ಪರಿವರ್ತನ್ ಪಕ್ಷ ಅಂತ. ಆದರೆ ಈ ಒಂದು ಪಕ್ಷ ಏನಾಗುತ್ತೆ, 2014ರಂತೆ ಬಿಜೆಪಿ ಜೊತೆ ವಿಲೀನ ಆಗುತ್ತೆ. ಇವರು ಉಪಮುಖ್ಯಮಂತ್ರಿಯಾಗೂ ಸಹಿತ ಕೆಲಸ ಮಾಡಿದ್ದಾರೆ, ಮುಖ್ಯಮಂತ್ರಿಯಾಗೂ ಕೆಲಸ ಮಾಡಿದ್ದಾರೆ ಮತ್ತು MP ಆಗೂ ಸಹಿತ ಇವರು ಕೆಲಸವನ್ನು ಮಾಡಿದ್ದಾರೆ. ಸೊ ಇವರ ಹೆಸರು ಕೇಶುಭಾಯ್ ಪಟೇಲ್. ನೆಕ್ಸ್ಟ್ ಟಾಪಿಕ್ ಇರೋದು ಸುಸ್ಥಿರ ಆಡಳಿತ ಬಗ್ಗೆ ಮತ್ತು ಸಾರ್ವಜನಿಕ ಆಡಳಿತ ಬಗ್ಗೆ. ರೀಸೆಂಟ್ ಆಗಿ ಪಬ್ಲಿಕ್ ಅಫೇರ್ಸ್ ಸೆಂಟರ್ ಅಂದರೆ ಸಾರ್ವಜನಿಕ ವ್ಯವಹಾರಗಳ ಒಂದು ಕೇಂದ್ರ, ಇದು ಇರೋದೆಲ್ಲಿ ಅಂದರೆ ಬೆಂಗಳೂರಲ್ಲಿದೆ. ಸೊ ಈ ಕೇಂದ್ರದ ಮುಖ್ಯಸ್ಥರು ಯಾರಿದ್ದಾರೆ? ಡಾಕ್ಟರ್ ಕಸ್ತೂರಿ ರಂಗನಾಥನ್ ಅವರು ಇದ್ದಾರೆ. ಸೊ ಈ ಪಬ್ಲಿಕ್ ಅಫೇರ್ಸ್ ಸೆಂಟರ್ ಮೂಲಕ ಒಂದು ಇಂಡೆಕ್ಸ್ ಅನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಆ ಇಂಡೆಕ್ಸ್ ಏನಂದ್ರೆ ಸಾರ್ವಜನಿಕ ಆಡಳಿತ ಇಂಡೆಕ್ಸ್ ಅಂತ. ಸೊ ಈ ಒಂದು ಇಂಡೆಕ್ಸ್ ಅಲ್ಲಿ ಕೇರಳ ಮೊದಲನೇ ಸ್ಥಾನವನ್ನು ಪಡ್ಕೊಂಡಿದೆ, karnataka ನಾಲ್ಕನೇ ಸ್ಥಾನವನ್ನು ಪಡ್ಕೊಂಡಿದೆ. ಸೊ ಇಲ್ಲಿ ಸಾರ್ವಜನಿಕ ಆಡಳಿತ ಏನೊಂದು ಸೂಚಕ ಇದೆ, ಒಂದು ಇಂಡೆಕ್ಸ್ ಏನಿದೆ, ಅದನ್ನು ಪ್ರಿಪೇರ್ ಮಾಡಬೇಕಾದ್ರೆ ಅವರು 10 ವಿಚಾರಗಳನ್ನು ಮತ್ತು 30 ಆದ್ಯತೆ ವಿಷಯಗಳನ್ನು ಆಧರಿಸಿ ಈ ಪಬ್ಲಿಕ್ ಅಫೇರ್ಸ್ ಸೆಂಟರ್ ಏನು ಮಾಡುತ್ತೆ, ಫಸ್ಟ್ ಸ್ಟಡಿ ಮಾಡುತ್ತೆ. ಸ್ಟಡಿ ಮಾಡಬೇಕಾದ್ರೆ ಅವರು ರಾಜ್ಯ ಸರ್ಕಾರದ ನೀತಿ ನಿರೂಪಣೆ, ಅಭಿವೃದ್ಧಿ ಮತ್ತು ಸುಸ್ಥಿರತೆ ಅಂಶಗಳನ್ನು ಪರಿಗಣನೆ ಮಾಡ್ತಾರೆ. ಸೊ ಅದರ ಆಧಾರವಾಗಿ ಇಟ್ಕೊಂಡು ಅವರು ಸ್ಟಡಿಯನ್ನ ಮಾಡಿ ಒಂದು ಇಂಡೆಕ್ಸ್ ಅನ್ನು ರೆಡಿ ಮಾಡ್ತಾರೆ. ಆ ಇಂಡೆಕ್ಸ್ ಅಲ್ಲಿ ಪ್ರತಿಯೊಂದು ರಾಜ್ಯಕ್ಕೆ ಒಂದು ರ್ಯಾಂಕಿಂಗ್ ಅನ್ನು ಪಟ್ಟಿಯನ್ನು ಕೊಡ್ತಾರೆ. ಅಂದ್ರೆ ಆ ಒಂದು ರಾಜ್ಯದ ಸಾರ್ವಜನಿಕ ಆಡಳಿತ ಸುಧಾರಣೆ ಯಾವ ತರ ಇದೆ, ಸೊ ಅದರ ಬಗ್ಗೆ ಒಂದು ಪಟ್ಟಿ ಇರುತ್ತೆ. ಸೊ ಅದರಲ್ಲಿ ನಮ್ಮ karnataka ಇವಾಗ ಏನು ಮಾಡಿದೆ, 4ನೇ ಸ್ಥಾನವನ್ನು ಪಡ್ಕೊಂಡಿದೆ. ಲಾಸ್ಟ್ ಟೈಮು 4ನೇ ಸ್ಥಾನವನ್ನು ಪಡ್ಕೊಂಡಿತ್ತು. ಸೊ ಈ ವರ್ಷನೂ ಸಹಿತ 4ನೇ ಸ್ಥಾನವನ್ನು ಪಡ್ಕೊಂಡಿದೆ. ಬಟ್ ಇದರಲ್ಲಿ ಮೊದಲನೇ ಸ್ಥಾನ ಪಡ್ಕೊಂಡಿದೆ ಅಂದರೆ ಅದು ಕೇರಳ.
ಇನ್ನೊಂದು ಇಂಡೆಕ್ಸ್ ಇದೆ, ಅದರ ಹೆಸರು ಸುಸ್ಥಿರ ಆಡಳಿತ ಇಂಡೆಕ್ಸ್ ಅಂತ. ಅಂದರೆ ಸಸ್ಟೈನಬಲಿ ಯಾವ ಥರ ರಾಜ್ಯಗಳು ಆಡಳಿತವನ್ನು ನಡೆಸ್ತಾ ಇದ್ದಾವೆ ಅದರ ಬಗ್ಗೆ ಒಂದು ಇಂಡೆಕ್ಸ್ ಅನ್ನು, ಅದರ ಬಗ್ಗೆ ಒಂದು ಸೂಚಕವನ್ನು ಬಿಡುಗಡೆ ಮಾಡಲಾಗಿದೆ. ಅದರಲ್ಲಿ ಲಾಸ್ಟ್ ಟೈಮು ನಮ್ಮ karnataka ಮೊದಲನೇ ಸ್ಥಾನದಲ್ಲಿತ್ತು, ಬಟ್ ಈ ಬಾರಿ 5ನೇ ಸ್ಥಾನವನ್ನು ಪಡ್ಕೊಂಡಿದೆ. ಅಂದರೆ 5ನೇ ಸ್ಥಾನಕ್ಕೆ ನಮ್ಮ karnataka ಕುಸಿದಿದೆ ಈ ಒಂದು ಪಟ್ಟಿಯಲ್ಲಿ. ಅತ್ಯುತ್ತಮ ಸಾರ್ವಜನಿಕ ಆಡಳಿತ ಒಂದು ನೀಡಿದ ದೊಡ್ಡ ರಾಜ್ಯಗಳ ಪಟ್ಟಿಯನ್ನು ತೆಗೆದುಕೊಂಡರೆ ಅದರಲ್ಲಿ ಕೇರಳ ಮೊದಲನೇ ಸ್ಥಾನದಲ್ಲಿದೆ, ತಮಿಳುನಾಡು ಎರಡನೇ ಸ್ಥಾನ, ಆಂಧ್ರ ಪ್ರದೇಶ ಮೂರನೇ ಸ್ಥಾನ, karnataka ನಾಲ್ಕನೇ ಸ್ಥಾನ. ಅಗ್ರ 5 ಸಣ್ಣ ರಾಜ್ಯಗಳ ಪಟ್ಟಿ ತೆಗೆದುಕೊಂಡಾಗ ಗೋವಾ ಮೊದಲನೇ ಸ್ಥಾನದಲ್ಲಿದೆ. ಮತ್ತೆ ಇಲ್ಲಿ ನಾವು ಕೇಂದ್ರಾಡಳಿತ ಪ್ರದೇಶಗಳು ತೆಗೆದುಕೊಂಡಾಗ ಇದರಲ್ಲಿ ಚಂಡೀಗಢ ಮೊದಲನೇ ಸ್ಥಾನದಲ್ಲಿದೆ. ಯಾವುದು? ಚಂಡೀಗಢ ಮೊದಲನೇ ಸ್ಥಾನದಲ್ಲಿದೆ. ಮತ್ತೆ ಇಲ್ಲಿ ಸುಸ್ಥಿರ ಆಡಳಿತ ಒಂದು ಪಟ್ಟಿ ಬಿಡುಗಡೆ ಮಾಡಬೇಕಾದ್ರೆ ಅವ್ರು ಏನ್ ಮಾಡ್ತಾರೆ, ರಾಜ್ಯದ ಒಟ್ಟು ಇಂಧನ ಬಳಕೆಯಲ್ಲಿ ನವೀಕರಿಸಬಹುದಾದ ಸಂಪನ್ಮೂಲಗಳು ಅಂದ್ರೆ ರಿನ್ಯೂವಬಲ್ ರಿಸೋರ್ಸ್ಗಳು ಎಷ್ಟು ಪಾಲಿದೆ. ನಾವು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಇಂಧನ ಬಳಕೆಯನ್ನು ಮಾಡ್ತೀವಿ, ಆ ಇಂಧನ ಬಳಕೆಯಲ್ಲಿ ನಾವು ರಿನ್ಯೂವಬಲ್ ರಿಸೋರ್ಸ್ಗಳು ಎಷ್ಟು ಯೂಸ್ ಮಾಡ್ತಾ ಇದೀವಿ, ಸೊ ಅದರ ಒಂದು ಪಾಲು, ಮತ್ತೆ ನಗರ ಪ್ರದೇಶದಲ್ಲಿ ಮಹತ್ವದ 10 ಅಂಶಗಳಲ್ಲಿ ರಾಜ್ಯದ ಪ್ರದರ್ಶನ ಯಾವ ತರ ಇದೆ, ಸೊ ಅದರ ಆಧಾರವಾಗಿ ಸುಸ್ಥಿರ ಪಟ್ಟಿ ಏನಾಗುತ್ತೆ ತಯಾರಾಗುತ್ತೆ. ಅಂದ್ರೆ ಸಸ್ಟೈನಬಲಿ ಒಂದು ಪಟ್ಟಿಯನ್ನು ಇಂಡೆಕ್ಸ್ ಅನ್ನ ರೆಡಿ ಆಗುತ್ತೆ. ಸೊ ಅದರಲ್ಲಿ karnataka 5ನೇ ಸ್ಥಾನವನ್ನು ಪಡ್ಕೊಂಡಿದೆ. ರೈಟ್, ಎರಡು ಪಟ್ಟಿಗಳಿದಾವೆ ಇಲ್ಲಿ, ಒಂದು ಸುಸ್ಥಿರ ಆಡಳಿತ, ಇನ್ನೊಂದು ಸಾರ್ವಜನಿಕ ಆಡಳಿತ. ಇಲ್ಲಿ ಇನ್ನೊಂದು ಪಾಯಿಂಟ್ ಇದೆ, ಏನಂತಂದ್ರೆ ಇಲ್ಲಿ ನೋಡ್ಬೋದು ನೀವು, ಆರ್ಥಿಕ ವೃದ್ಧಿ ಅಥವಾ ಬೆಳವಣಿಗೆಯ ಪಟ್ಟಿಯಲ್ಲಿ ಈ ಒಂದು ಪಟ್ಟಿಯಲ್ಲಿ karnataka ದೇಶದಲ್ಲಿ 2ನೇ ಸ್ಥಾನವನ್ನು ಪಡ್ಕೊಂಡಿದೆ, ಬಟ್ 2019ರಲ್ಲಿ 3ನೇ ಸ್ಥಾನವನ್ನು ಪಡೆದುಕೊಂಡಿತ್ತು. ಇನ್ನೊಂದು ಪಟ್ಟಿ ಇದೆ, ಲಿಂಗ ಸಮಾನತೆ ಪಟ್ಟಿ. ಲಿಂಗ ಸಮಾನತೆ ಪಟ್ಟಿಯಲ್ಲಿ ನಮ್ಮ karnataka ಈ ವರ್ಷ 12ನೇ ಸ್ಥಾನವನ್ನು ಪಡ್ಕೊಂಡಿದೆ, ಬಟ್ ಲಾಸ್ಟ್ ಇಯರ್ 17ನೇ ಸ್ಥಾನವನ್ನು ಪಡ್ಕೊಂಡಿತ್ತು. ಸೊ ಈ ಮಾಹಿತಿಯನ್ನು ಸಹಿತ ನೀವು ನೆನಪಿಡಬೇಕಾಗುತ್ತೆ ಇಲ್ಲಿ. ನೆಕ್ಸ್ಟ್ ಟಾಪಿಕ್ ಇರೋದು ಟರ್ಕಿ ಮಾಜಿ ಪ್ರಧಾನಿ ಇಲ್ಮಾಜ ನಿಧನ. ಸೊ ಇವರ ಕಂಪ್ಲೀಟ್ ಹೆಸರು ಏನಿದೆ ಅಂದರೆ ಅಹ್ಮದ್ ಮೆಸೂತ್ ಇಲ್ಮಾಜ ಅಂತ. ಸೊ ಇವರು ಅನಾರೋಗ್ಯದ ಕಾರಣದಿಂದ ಇವರು ನಿಧನವಾಗಿದೆ. ಸೊ ಇವರು 1991ರಿಂದ 2002ರ ತನಕ ಟರ್ಕಿಯ ಮದರ್ಲ್ಯಾಂಡ್ ಪಕ್ಷವನ್ನು ಇವರು ಮುನ್ನಡೆ ನಡೆಸ್ತಾ ಇದ್ರು. ಸೊ ಇಲ್ಲಿ ಟರ್ಕಿ ಬಗ್ಗೆ ನಾವು ಹೇಳಬೇಕಾದ್ರೆ ಟರ್ಕಿ ನೋಡಿ, ಇದರ ಒಂದು ಕ್ಯಾಪಿಟಲ್ ಇರೋದು ಅಂಕಾರ, ಇದರ ರಾಜಧಾನಿ ಇರೋದು ಅಂಕಾರ. ಸೊ ಇದರ ಭಾಷೆ ಟರ್ಕಿಶ್ ಇದೆ, ಭಾಷೆ ಏನಿದೆ ಟರ್ಕಿಶ್ ಇದೆ. ನಾಣ್ಯ ಟರ್ಕಿಶ್ ಲಿರಾ ಇದೆ. ಸಂಸತ್ತು ಏನೆಂದರೆ ಗ್ರಾಂಡ್ ನ್ಯಾಷನಲ್ ಅಸೆಂಬ್ಲಿ ಅಂತ. ರೀಸೆಂಟಾಗಿ ಈ ಟರ್ಕಿ ನ್ಯೂಸಲ್ಲಿತ್ತು. ಯಾಕಂದರೆ ಫಸ್ಟ್ ತಿಳ್ಕೊಳ್ಳಿ, ಟರ್ಕಿಯ ಪ್ರೆಸಿಡೆಂಟ್ ಯಾರಿದ್ದಾರೆ ಅಂದರೆ ರೀಸೆಪ್ ತಯ್ಯಿಬ್ ಎರ್ಡೋಗಾನ್ ಅಂತ ಇದ್ದಾರೆ. ಏನಿದೆ? ರೀಸೆಪ್ ತಯ್ಯಿಬ್ ಎರ್ಡೋಗಾನ್ ಅಂತ, ರೈಟ್. ಅದೇ ರೀತಿ ಈ ಟರ್ಕಿಯಲ್ಲಿ ಒಂದು ಚರ್ಚ್ ಇತ್ತು, ಅದರ ಹೆಸರು ಹ್ಯಾಜಿಯಾ ಸೋಫಿಯಾ ಅಂತ.
ಸೊ ಈ ಒಂದು ಚರ್ಚನ್ನು ಏನು ಮಾಡಿದರೆ ಮಾಸ್ಕ್ ಆಗಿ ಕನ್ವರ್ಟ್ ಮಾಡಿದ್ದಾರೆ ರೀಸೆಂಟಾಗಿ, ನ್ಯೂಸಲ್ಲಿತ್ತು, ನೆನ್ಪಿಟ್ಕೊಳ್ಳಿ. ಅದೇ ರೀತಿ ಇದು ಆದ ಕೂಡಲೇ ಒಂದು ತಿಂಗಳ ನಂತರ ಇನ್ನೊಂದು ಮಾನ್ಯುಮೆಂಟನ್ನು, ಅದರ ಹೆಸರು ಇಸ್ತಾಂಬುಲ್ ಚರ್ಚ್, ಹೆಸರು ಕರಿಯಾ ಮ್ಯೂಸಿಯಂ ಅಂತ, ಕರಿಯೇ ಮ್ಯೂಸಿಯಂ ಅಂತ. ಸೊ ಇದನ್ನು ಸಹಿತ ಏನು ಮಾಡಿದರೆ ಒಂದು ಮಾಸ್ಕ್ ಆಗಿ ಕನ್ವರ್ಟನ್ನು ಮಾಡಿದ್ದಾರೆ. ಸೊ ಈ ಒಂದು ಪಾಯಿಂಟ್ ನೀವು ನೆನ್ಪಿಟ್ಕೊಳ್ಳೋಕ್ಕಾಗುತ್ತೆ. ಸೊ ಟರ್ಕಿಯ ಮಾಜಿ ಪ್ರಧಾನಿಯಾದ ಇಲ್ಮಾಜ ಅವರ ನಿಧನವಾಗಿದೆ. ಇವರು 3 ಬಾರಿ ಟರ್ಕಿಯ ಪ್ರಧಾನಿಯಾಗಿದ್ದರು. ಸೊ ಅನಾರೋಗ್ಯ ಕಾರಣದಿಂದ ಇವರ ನಿಧನವಾಗಿದೆ. ಸೊ ಟರ್ಕಿ ಬಗ್ಗೆ ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳಿವೆ, ಅವುಗಳನ್ನು ನೀವು ನೆನ್ಪಿಟ್ಕೊಳ್ಳೋಕ್ಕಾಗುತ್ತೆ ಇಲ್ಲಿ. ನೆಕ್ಸ್ಟ್ ಟಾಪಿಕ್ ಇರೋದು ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ 7.5% ಮೀಸಲಾತಿ ಅಂತ ಇದೆ. ನೋಡಿ, ಇವಾಗ ರೀಸೆಂಟಾಗಿ ನಿಮಗೆಲ್ಲ ಗೊತ್ತಿರೋ ಹಾಗೆ ನೀಟ್ ಎಕ್ಸಾಮ್ ಏನಾಗಿತ್ತು, ನೀಟ್ ಎಕ್ಸಾಮ್ನ ಒಂದು ಪರೀಕ್ಷೆ ಆಗಿತ್ತು. ಸೊ ಅದರಲ್ಲಿ ಪಾಸ್ ಆಗಿರೋ ಒಂದು ರಿಸಲ್ಟ್ ಬಂದಿದೆ ರೀಸೆಂಟಾಗಿ, ಅಂದರೆ ನೀಟ್ ಎಕ್ಸಾಮ್ ರಿಸಲ್ಟ್ ಬಂದಿದೆ. ಸೊ ಯಾರು ವೈದ್ಯಕೀಯ ಕೋರ್ಸ್ಗಳಿಗೆ ಪ್ರವೇಶನ ಪಡ್ಕೋತಾರೆ ಅಂಥ ವಿದ್ಯಾರ್ಥಿಗಳು ಸಪೋಸ್ ಏನಾದರೂ ಅವರು ಸರ್ಕಾರಿ ಶಾಲೆಗಳಲ್ಲಿ ಕಲಿತವರಾಗಿದ್ದರೆ, ಸೊ ಅಂಥ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಕೋರ್ಸ್ ಪ್ರವೇಶದಲ್ಲಿ ಅವರಿಗೆ 7.5% ಮೀಸಲಾತಿಯನ್ನು ಕೊಡ್ತೀವಿ ಅಂತ ಒಂದು ಮಸೂದೆ ಇತ್ತು. ಆ ಮಸೂದೆಗೆ ಇವಾಗ ತಮಿಳುನಾಡು ರಾಜ್ಯಪಾಲರು ಏನು ಮಾಡಿದ್ದಾರೆ, ಅದಕ್ಕೆ ಅಂಕಿತವನ್ನು ಹಾಕಿದ್ದಾರೆ, ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಸೊ ಇದು ತಮಿಳುನಾಡಿಗೆ ಸಂಬಂಧಪಟ್ಟಿದ್ದು, ಅಂದರೆ ತಮಿಳುನಾಡಲ್ಲಿ ಈ ಥರ ಒಂದು ತಂದಿದ್ದಾರೆ. ಸೊ ತಮಿಳುನಾಡಲ್ಲಿ ಯಾರು ಈ ಒಂದು ನೀಟ್ ಎಕ್ಸಾಮಲ್ಲಿ ತೇರ್ಗಡೆಯಾಗಿ ವೈದ್ಯಕೀಯ ಕೋರ್ಸ್ ಪ್ರವೇಶಕ್ಕೆ ಅವರು ಏನು ಎಂಟ್ರಿ ಆಗ್ತಾ ಇದ್ದಾರೆ, ಸೊ ಎಂಟ್ರಿ ಆಗಬೇಕಾದ್ರೆ ಸಪೋಸ್ ಆ ಒಬ್ಬ ವಿದ್ಯಾರ್ಥಿ ಸರ್ಕಾರಿ ಶಾಲೆಗಳಲ್ಲಿ ಅವರು ಏನಾದರೂ ಕಲಿತಿದ್ರೆ ಅಂಥವರಿಗೆ 7.5% ಏನು ಮಾಡ್ತಾರೆ, ಅವರಿಗೆ ಮೀಸಲಾತಿಯನ್ನು ಈ ವೈದ್ಯಕೀಯ ಕೋರ್ಸ್ ಪ್ರವೇಶದಲ್ಲಿ ಅವರಿಗೆ ಕೊಡ್ತಾರೆ. ಸೊ ಇದಕ್ಕೆ ಈಗ ಅನುಮೋದನೆ ತಮಿಳುನಾಡಿನ ರಾಜ್ಯಪಾಲರಾದ ಬನ್ವರಿಲಾಲ್ ಪುರೋಹಿತ್ ಅವರು ಕೊಟ್ಟಿದ್ದಾರೆ. ನಾವು ಇಲ್ಲಿ ತಮಿಳುನಾಡು ಬಗ್ಗೆ ಹೇಳಬೇಕಾದ್ರೆ ತಮಿಳುನಾಡು ಕ್ಯಾಪಿಟಲ್ ಯಾವುದಿದೆ? ಚೆನ್ನೈ ಇದೆ ಒಂದು. ಎರಡನೇದಾಗಿ ತಮಿಳುನಾಡಿನ CM ಯಾರಿದ್ದಾರೆ? CM ಇರೋದು ಯಾರಂದ್ರೆ ಎಡಪ್ಪಡಿ ಕೆ ಪಳನಿಸ್ವಾಮಿ ಅವರಿದ್ದಾರೆ. ಮತ್ತೆ ಇಲ್ಲಿ ಯೂನಿಕ್ಯಾಮ್ರಲ್ ಇದೆ. ಸೊ ಯೂನಿಕ್ಯಾಮ್ರಲ್ ಇಲ್ಲಿ ಅಂತಂದ್ರೆ ಇಲ್ಲಿ ಬರೀ ವಿಧಾನಸಭೆ ಅಷ್ಟೇ ಇದೆ, ವಿಧಾನ ಪರಿಷತ್ ಇಲ್ಲಿ ಇರುವುದಿಲ್ಲ. ಮತ್ತೆ ಈ ಒಂದು ತಮಿಳುನಾಡಿನ ಉಪಮುಖ್ಯಮಂತ್ರಿ ಯಾರಾಗಿದ್ದಾರೆ ಅಂತಂದ್ರೆ ಓ ಪನ್ನೀರ್ ಸೆಲ್ವಂ, ಪನ್ನೀರ್ ಸೆಲ್ವಂ. ಇಲ್ಲಿ ಯಾವ ಪಕ್ಷ ಅಧಿಕಾರದಲ್ಲಿದೆ ಅಂದರೆ AIADMK ಪಕ್ಷ ಏನಿದೆ ಅಸ್ತಿತ್ವದಲ್ಲಿದೆ, ರೈಟ್. ಸೊ ತಮಿಳುನಾಡಿನ ರಾಜಧಾನಿ ಚೆನ್ನೈ, ಇಲ್ಲಿ ಯೂನಿಕ್ಯಾಮ್ರಲ್ ಇದೆ, ರೈಟ್. ಸೊ ಅದರ ಮುಖ್ಯಮಂತ್ರಿ ಪಳನಿಸ್ವಾಮಿ ಅವರಿದ್ದಾರೆ, ಉಪಮುಖ್ಯಮಂತ್ರಿ ಪನ್ನೀರ್ ಸೆಲ್ವಂ ಇದ್ದಾರೆ. ನೆಕ್ಸ್ಟ್ ಟಾಪಿಕ್ಕು ಸ್ವನಿಧಿ ಸ್ಕೀಮ್ ಆಗಿದೆ, PM Svanidhi. PM Svanidhi ಅಂತಂದರೆ ಪ್ರಧಾನಮಂತ್ರಿ ಸ್ಟ್ರೀಟ್ ವೆಂಡರ್ಸ್ ಆತ್ಮನಿರ್ಭರ್ ನಿಧಿ. ಸೊ ಈ ಒಂದು ಸ್ಕೀಮ್ ಬಗ್ಗೆ ಬಹಳಷ್ಟು ಸಲ ಡಿಸ್ಕಸ್ ಮಾಡಿದೆ. ಸೊ ನ್ಯೂಸಲ್ಲಿ ಕಂಟಿನ್ಯೂಸ್ ಆಗಿ ಇರ್ತಾ ಇದೆ ಇದು. ನೋಡಿ, ಇವಾಗ ಮತ್ತೆ ಯಾಕಿದೆ ಅಂದರೆ ಈ ಸ್ವನಿಧಿ ಸ್ಕೀಮ್ ಮೂಲಕ ಬೀದಿ ವ್ಯಾಪಾರಿಗಳು ಏನು ಫಲಾನುಭವಿಗಳಿದ್ದಾರೆ, ಸೊ ಅವರು ಏನು ಪಡ್ಕೋಬೇಕಾದ್ರೆ ಯೋಜನೆ ಒಂದು ಬೆನಿಫಿಟನ್ನು ಪಡ್ಕೋಬೇಕಾದ್ರೆ ಅವರಿಗೆ ಕೆಲವು ತೊಂದರೆಗಳಾಗ್ತಾ ಇದ್ದಾವೆ. ಸೊ ಅದನ್ನು ಇನ್ನಷ್ಟು ಬಹಳಷ್ಟು ಫಾಸ್ಟಾಗಿ ಮಾಡೋಕ್ಕೋಸ್ಕರ ತ್ವರಿತಕ್ಕೆ ಕ್ರಮವನ್ನು ಕೈಗೊಂಡಿದ್ದಾರೆ. ಯಾರು? ಕೇಂದ್ರದ ವಸತಿ ಹಾಗೂ ನಗರ ವ್ಯವಹಾರಗಳ ಸಚಿವಾಲಯ. ಯಾಕಂದರೆ ಈ ಒಂದು ಸ್ಕೀಮು ಕೇಂದ್ರದ ವಸತಿ ಹಾಗೂ ನಗರ ವ್ಯವಹಾರಗಳ ಸಚಿವಾಲಯ ಮುಖಾಂತರ ನಡೆಸಲಾಗ್ತಾ ಇದೆ. ಸೊ ಫಸ್ಟ್ ಏನು ಮಾಡಿ ಅಂತಂದರೆ ಈ ಒಂದು ಸ್ಕೀಮ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ನೋಡಿ, ಪ್ರಧಾನಮಂತ್ರಿ ಸ್ಟ್ರೀಟ್ ವೆಂಡರ್ಸ್ ಆತ್ಮನಿರ್ಭರ ನಿಧಿ ಈ ಒಂದು ಸ್ಕೀಮ್ನ ಮುಖ್ಯ ಉದ್ದೇಶ ಏನಂದರೆ, ಈ ಲಾಕ್ಡೌನ್ ಸಂದರ್ಭದಲ್ಲಿ ಏನಾಯಿತು ಅಂದರೆ ಬೀದಿ ವ್ಯಾಪಾರಿಗಳ ಒಂದು ಕಂಪ್ಲೀಟ್ ಬಿಸ್ನೆಸ್ ನಿಂತೋಯ್ತು. ಸೊ ಅಂಥವ್ರು ಮರು ಆಗಿ ಅವರು ಮತ್ತೆ ತನ್ನ ಬೀದಿ ಬದಿ ವ್ಯಾಪಾರಗಳನ್ನು ಅವರು ಮತ್ತೆ ಸ್ಟಾರ್ಟ್ ಮಾಡಬೇಕಾದ್ರೆ ಅವರಿಗೆ ಸಾಲ ಬೇಕಾಗಿತ್ತು, ರೈಟ್? ಸೊ ಹಾಗಾಗಿ ಸಹಾಯ ಬೇಕಾಗಿತ್ತು. ಹಾಗಾಗಿ ಕೇಂದ್ರ ಸರ್ಕಾರ ಏನಂದರೆ PM Svanidhi ಸ್ಕೀಮನ್ನು ತಂದಿದೆ. ಈ ಸ್ಕೀಮ್ ಮುಖಾಂತರ ಬೀದಿ ಬದಿ ವ್ಯಾಪಾರಿಗಳಿಗೆ 10,000 ರೂಪಾಯಿಯನ್ನ ಸಾಲವಾಗಿ ಕೊಡಲಾಗುತ್ತೆ. ಸೊ 10,000 ರೂಪಾಯಿ ಸಾಲವಾಗಿ ಕೊಟ್ಕೊಳ್ಳಿ ಅವ್ರೇನು ಮಾಡಬೇಕು, ಒಂದು ವರ್ಷದಲ್ಲಿ ಹಂತ ಹಂತವಾಗಿ ಏನು ಮಾಡಬೇಕು, ಪ್ರತಿ ತಿಂಗಳು ಇನ್ಸ್ಟಾಲ್ಮೆಂಟ್ ರೂಪದಲ್ಲಿ ಅವರು ಹಣವನ್ನು ವಾಪಸ್ ಮಾಡಬೇಕಾಗುತ್ತೆ. ಸಪೋಸ್ ಒಬ್ಬ ವ್ಯಾಪಾರಿ 10,000 ರೂಪಾಯಿನ ಸಾಲ ತೆಗೆದುಕೊಂಡು ಸಕಾಲದಲ್ಲಿ ಅವನು ಸರಿಯಾದ ಸಮಯಕ್ಕೆ ವಾಪಸ್ ಮಾಡ್ತಾ ಇದ್ದಾಗ ಅಂಥ ಸಂದರ್ಭದಲ್ಲಿ ಅವನಿಗೆ 7% ಏನಾಗುತ್ತೆ, ಅವನಿಗೆ ಸಬ್ಸಿಡಿಯನ್ನು ಕೊಡಲಾಗುತ್ತೆ, ಅದು ಇಂಟ್ರೆಸ್ಟಲ್ಲಿ. ಇದು ಒಂದು. ಎರಡನೇದು, ಇವಾಗ ಏನಾಗುತ್ತೆ ಅಂದರೆ ಈ ಸ್ವನಿಧಿ ಸಾಲವನ್ನು ಪಡ್ಕೋಬೇಕಾದ್ರೆ, ಈ ಒಂದು ಸ್ಕೀಮ್ ಮುಖಾಂತರ ಸಾಲವನ್ನು ಪಡ್ಕೋಬೇಕಾದ್ರೆ, ಸೊ ನೀವು ಪ್ರತಿಯೊಂದು ಬೇರೆ ಬೇರೆ ಬ್ಯಾಂಕ್ಗಳಿಗೆ ಜೊತೆ ನೀವು ಹೋಗಬೇಕಾಗುತ್ತೆ. ಸೊ ಬೇರೆ ಬೇರೆ ಬ್ಯಾಂಕ್ಗಳಿಗೆ ನೀವು ಹೋದಾಗ ನಿಮ್ಮ ಅಕೌಂಟ್ ಎಲ್ಲ ಇರುತ್ತೆ, ಅಲ್ಲಿ ಹೋಗಬೇಕಾಗುತ್ತೆ. ಹೋದಾಗ ಏನಾಗುತ್ತೆ, ಈ ಒಂದು ಸ್ಕೀಮನ್ನು ನೀವು ಪಡ್ಕೋಬೇಕಾದ್ರೆ ನಿಮಗೆ ಫಸ್ಟ್ ಏನಾಗುತ್ತೆ, ಅಪ್ರೂವ್ ಆಗಬೇಕಾಗುತ್ತೆ ಒಂದು, ರೈಟ್? ಅಂದರೆ ಈ ಒಂದು ಸ್ವನಿಧಿ ಯೋಜನೆ ಒಂದು ಪೋರ್ಟಲ್ ಇದೆ, ಅದರಿಂದ ಅಪ್ರೂವ್ ಆಗಬೇಕಾಗುತ್ತೆ. ಸೊ ಅಪ್ರೂವ್ ಆಗಬೇಕಾದ್ರೆ ಈ ವಿವಿಧ ಬ್ಯಾಂಕ್ಗಳಿಗೆ ಏನಾಗ್ತದೆ, ತೊಂದರೆ ಆಗ್ತಾ ಇತ್ತು. ಸೊ ಹಾಗಾಗಿ ಏನು ಮಾಡಿದ್ದಾರೆ, ಒಂದು ಇಂಟರ್ಫೇಸನ್ನು ಮಾಡಿದ್ದಾರೆ, application programming interface, that is API ಅಂತ. ಸೊ ಈ ಒಂದು ಇಂಟರ್ಫೇಸ್ ಏನು ಮಾಡುತ್ತೆ ಅಂದರೆ, ಇಲ್ಲಿ ಒಂದು ವೆಬ್ ಪೋರ್ಟಲ್ ಇದೆ, ಯಾವುದು ಸ್ವನಿಧಿ ಯೋಜನೆ ಒಂದು ವೆಬ್ ಪೋರ್ಟಲ್ ಇದೆ. ಸೊ ಇಲ್ಲಿ ಬ್ಯಾಂಕ್ಸ್ಗಳಿದೆ, ಒಂದು ಕೆನರಾ ಬ್ಯಾಂಕ್ ಇದೆ ಅಂದ್ಕೊಳ್ಳಿ, SBI ಇದೆ, ಇನ್ನು ಯಾವುದು ಬೇಕಾಗಿದೆ. ಸೊ ಇಲ್ಲೆಲ್ಲ ಜನಗಳು ಬಂದು, ಫಲಾನುಭವಿಗಳು ಬಂದು ಅಪ್ಲೈ ಮಾಡ್ತಾ ಇದ್ದಾಗ, ಸೊ ಅಪ್ರೂವ್ ಆಗೋಕ್ಕೆ ಈ ಒಂದು ಪೋರ್ಟಲ್ ಇದೆ, ಇದರ ಮಧ್ಯೆ ಒಂದು ಇಂಟರ್ಫೇಸ್ ಆಗಿ API ಕೆಲಸ ಮಾಡುತ್ತೆ, ಅಪ್ಲಿಕೇಶನ್ ಪ್ರೋಗ್ರಾಮಿಂಗ್ ಇಂಟರ್ಫೇಸ್ ಕೆಲಸ ಮಾಡುತ್ತೆ. ಸೊ ಯಾವ ಥರ ನಾವು ಇವಾಗ ಪೇಮೆಂಟ್ ಮಾಡಬೇಕಾದ್ರೆ, ಸೊ ಒಂದು ಅಪ್ಲಿಕೇಶನ್ ಫಿಲಪ್ ಮಾಡಬೇಕಾದ್ರೆ ಫಿಲಪ್ ಆದ ಕೂಡಲೇ ಒಂದು ಪೇಮೆಂಟ್ ಗೇಟ್ವೇಗೆ ಏನು ಹೋಗುತ್ತೆ, ಪೇಮೆಂಟ್ ಗೇಟ್ವೇಲಿ ಒಂದು ಪೇಮೆಂಟ್ ಗೇಟ್ವೇ ಬರುತ್ತೆ, ಲೈಕ್ ಅದು ವೀಸಾಸ್ ಬರ್ಬೋದು, ಸೊ ಬೇರೆ ಬೇರೆ ಥರದ್ದು ಬರುತ್ತೆ. ಸೊ ಅದೇ ಥರ ಒಂದು ಪೇಮೆಂಟ್ ಗೇಟ್ವೇ ಥರ ಅಥವಾ ಒಂದು ಅಪ್ಲಿಕೇಶನ್ ಬರುತ್ತೆ, ಇಲ್ಲಿ ಸೆಂಟ್ರಲ್ಲಿ ಸಂಪರ್ಕ ಮಾಡುತ್ತೆ ಈ ಎಲ್ಲ ಸಾಫ್ಟ್ವೇರ್ಗಳ ನಡುವೆ. ಸೊ ಅದನ್ನು ಮಾಡೋಕ್ಕೋಸ್ಕರ ಇವಾಗ ರೀಸೆಂಟಾಗಿ ಏನು ಮಾಡಿದ್ದಾರೆ, ವಿವಿಧ ಬ್ಯಾಂಕ್ಗಳ ಜೊತೆ ಒಂದು ಒಪ್ಪಂದವನ್ನು ಮಾಡ್ಕೊಂಡಿದ್ದಾರೆ, ಅದು ಅಪ್ಲಿಕೇಶನ್ ಪ್ರೋಗ್ರಾಮಿಂಗ್ ಇಂಟರ್ಫೇಸ್ ಮುಖಾಂತರ. ಸೊ ಇದು ಕೇಂದ್ರ ವಸತಿ ಹಾಗೂ ನಗರ ವ್ಯವಹಾರ ಸಚಿವಾಲಯ ಮುಖಾಂತರ ಇದನ್ನು ಅಭಿವೃದ್ಧಿ ಪಡಿಸಿದ್ದಾರೆ. ಮತ್ತೆ ಸ್ವನಿಧಿ ಯೋಜನೆಯ ಪೋರ್ಟಲ್ ಅನ್ನ SBIನ ಇ ಮುದ್ರಾ ಪೋರ್ಟಲ್ ಜೊತೆ ಏನು ಮಾಡಿದ್ದಾರೆ, ಅದನ್ನು ಸಂಲಗ್ನಗೊಳಿಸಿದ್ದಾರೆ, ಅಂದರೆ ಅದನ್ನು ಜಂಟಿಯಾಗಿ ಅದನ್ನು ಜೋಡಿಸಿದ್ದಾರೆ ಅಂತ ಅರ್ಥ, ರೈಟ್? ಇಲ್ಲಿ ನೋಡಿ ಕೊಟ್ಟಿದ್ದಾರೆ, API ಅಂದರೆ ಒಂದು ಸಂದೇಶವಾಹಕ ತಂತ್ರಜ್ಞಾನವಾಗಿದ್ದು ಎರಡು ಅಥವಾ ಅದಕ್ಕೂ ಹೆಚ್ಚಿನ ಅಪ್ಲಿಕೇಶನ್ ಮಧ್ಯೆ ದತ್ತಾಂಶ ವಿನಿಮಯ ಮಾಡಲು ಇದು ಏನು ಮಾಡುತ್ತೆ, ಸಂಪರ್ಕ ಸಾಧಿಸಲು ನೆರವಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಈ ಒಂದು ಸ್ಕೀಮ್ನ ಒಂದು ಬೆನಿಫಿಟ್ ಅನ್ನು ನಾವು ಪಡ್ಕೋಬೇಕಾದ್ರೆ ವೆಂಡರ್ಸ್ ಅಂದರೆ ಬೀದಿ ಬದಿ ವ್ಯಾಪಾರಿಗಳು 24 ಮಾರ್ಚ್ 2020ರವರೆಗೆ ಅವರು ವೆಂಡಿಂಗ್ ಮಾಡ್ತಾ ಇರಬೇಕು, ಅಂದರೆ ಬೀದಿ ಬದಿ ವ್ಯಾಪಾರ ಆಗಿರಬೇಕು ಅವರು. ಸೊ ಅದಾದಮೇಲೆ ಯಾಕಂದರೆ ಕರೋನಾ ಅದೇ ಟೈಮಲ್ಲಿ ಬಂದಿತ್ತು, ಹಾಗಾಗಿ ಆ ಒಂದು ಡೇಟನ್ನು ಲಿಮಿಟ್ ಆಗಿ ಕೊಟ್ಟಿದ್ದಾರೆ ಇಲ್ಲಿ. ಎರಡನೇದಾಗಿ ಈ ಸ್ಕೀಮು ಮಾರ್ಚ್ 22ರವರೆಗೆ ಏನಾಗುತ್ತೆ, ವ್ಯಾಲಿಡ್ ಇದೆ ಇದು.
ನೆಕ್ಸ್ಟು ಸ್ವನಿಧಿ ಯೋಜನೆ ಅಡಿ ಸಾಲಕ್ಕಾಗಿ 25 ಲಕ್ಷಗಳು ಅರ್ಜಿಗಳು ಬಂದಿದ್ದಾವೆ ಇಲ್ಲಿ. ಅದರಲ್ಲಿ 12 ಲಕ್ಷ ಮಂದಿಗೆ ಇವಾಗ ಸಾಲವನ್ನು ಮಂಜೂರು ಮಾಡಿದ್ದಾರೆ. ಓಕೆ, ನೆಕ್ಸ್ಟು ಇಲ್ಲಿ ಫಸ್ಟು ಈ ಸಾಲವನ್ನು ನಾವು ಕ್ರೆಡಿಟ್ ಮಾಡಬೇಕಾದ್ರೆ ಕ್ರೆಡಿಟ್ ಮ್ಯಾನೇಜ್ಮೆಂಟ್ಗೋಸ್ಕರ ಸರ್ಕಾರ ಏನು ಮಾಡಿದೆ, ಈ ಒಂದು ಪ್ಲಾಟ್ಫಾರ್ಮನ್ನು ಪೋರ್ಟಲ್ ಅಥವಾ ಮೊಬೈಲ್ ಆ್ಯಪನ್ನು ಉದ್ಯಮಿ ಮಿತ್ರ ಎಂಬ ಒಂದು ಪೋರ್ಟಲ್ ಜೊತೆ ಏನು ಮಾಡಿದೆ, ಅದನ್ನು ಟೈಪ್ ಮಾಡಿದೆ ಅಥವಾ ಅದನ್ನು ಇಂಟಿಗ್ರೇಟ್ ಮಾಡಿದೆ. ಇದು ಸಿಡ್ಬಿಯ ಒಂದು ಪೋರ್ಟಲ್ ಇದು. ನೆಕ್ಸ್ಟು ನಿಮಗೆ ಸಬ್ಸಿಡಿ ಕೊಡಬೇಕಾದ್ರೆ ಆಟೋಮೆಟಿಕ್ಕಾಗಿ ನಿಮಗೆ ನಿಮ್ಮ ಬ್ಯಾಂಕಲ್ಲಿ ಬರುತ್ತೆ, that is DBT ಮುಖಾಂತರ, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮುಖಾಂತರ. ಸೊ ಅದನ್ನು ಪೈಸಾ ಪೋರ್ಟಲ್ ಅಂದರೆ MOHUA, Ministry of Housing Urban Affairs ಏನಿದೆ, ಹೌಸಿಂಗ್ ಆ್ಯಂಡ್ ಅರ್ಬನ್ ಅಫೇರ್ಸ್, ಅದರ ಒಂದು ಪೋರ್ಟಲ್ ಇದೆ ಪೈಸಾ ಅಂತ. ಅದರ ಮೂಲಕ ನಿಮಗೆ ಸಬ್ಸಿಡಿ ಏನಾಗುತ್ತೆ, ಇಂಟ್ರೆಸ್ಟ್ ಸಬ್ಸಿಡಿ ಆ್ಯಡ್ ಆಗುತ್ತೆ, ರೈಟ್. ನೆಕ್ಸ್ಟ್ ಟಾಪಿಕ್ ಇರೋದು ಬಯೋಕಾನ್ ಬಗ್ಗೆ. ನೋಡಿ, ರೀಸೆಂಟಾಗಿ ಅಮೆರಿಕದಲ್ಲಿ ಒಂದು ನಿಯತಕಾಲಿಕೆ ಇದೆ, ಅದರ ಹೆಸರು ಸೈನ್ಸ್ ಅಂತ. ಆ ಒಂದು ಮ್ಯಾಗಝಿನ್, ಆ ಒಂದು ನಿಯತಕಾಲಿಕೆ ಏನು ಮಾಡಿದೆ, ಒಂದು ಪಟ್ಟಿಯನ್ನು ಸಿದ್ಧಪಡಿಸಿದೆ. ಆ ಪಟ್ಟಿಯ ಹೆಸರು ವಿಶ್ವದಲ್ಲಿ 5 ಅತ್ಯುತ್ತಮ ಉದ್ಯೋಗದಾತರ ಪಟ್ಟಿ. ಆ ಒಂದು ಪಟ್ಟಿಯಲ್ಲಿ ಜೈವಿಕ ತಂತ್ರಜ್ಞಾನ ಕ್ಷೇತ್ರದ, ಅಂದರೆ ಪರ್ಟಿಕ್ಯುಲರ್ ಆಗಿ ಜೈವಿಕ ತಂತ್ರಜ್ಞಾನ ಕ್ಷೇತ್ರದಲ್ಲಿ ವಿಶ್ವದಲ್ಲಿ 5 ಅತ್ಯುತ್ತಮ ಉದ್ಯೋಗದಾತರ ಪಟ್ಟಿಯನ್ನು ಈ ಅಮೆರಿಕದ ಸೈನ್ಸ್ ನಿಯತಕಾಲಿಕೆ ಏನು ಮಾಡಿದೆ, ಪ್ರಿಪೇರ್ ಮಾಡಿದೆ. ಸೊ ಅದರಲ್ಲಿ ಬಯೋಕಾನ್ ಲಿಮಿಟೆಡ್, ಇದು ನಮ್ಮ ಬೆಂಗಳೂರದು. ಸೊ ಈ ಒಂದು ಕಂಪ್ನಿ 5ನೇ ಸ್ಥಾನವನ್ನು ಪಡ್ಕೊಂಡಿದೆ 2020ನೇ ಒಂದು ಸಾಲಿನ ಈ ಒಂದು ಪಟ್ಟಿ. ಅದರಲ್ಲಿ ಬಯೋಕಾನ್ ಲಿಮಿಟೆಡ್ ಇದು 5ನೇ ಸ್ಥಾನವನ್ನು ಪಡ್ಕೊಂಡಿದೆ. 2018ರಲ್ಲಿ ಈ ಬಯೋಕಾನ್ ಲಿಮಿಟೆಡ್ ಕಂಪ್ನಿ 7ನೇ ಸ್ಥಾನವನ್ನು ಪಡ್ಕೊಂಡಿತ್ತು. 2019ರಲ್ಲಿ 6ನೇ ಸ್ಥಾನವನ್ನು ಪಡ್ಕೊಂಡಿತ್ತು. ಇಲ್ಲಿ ನಾವು ಬಯೋಕಾನ್ ಬಗ್ಗೆ ಹೇಳಬೇಕಾದ್ರೆ, ಬಯೋಕಾನ್ ಇದು ಇದರ ಒಂದು ಈ ಒಂದು ಕಂಪ್ನಿ ಬೆಂಗಳೂರು ಕಂಪ್ನಿ. ಸೊ ಇದನ್ನು ಒಂದು ನಿಮಿಷ, ಓ ರೈಟ್. ಸೊ ಬಯೋಕಾನ್ಗೆ ಇದರಲ್ಲಿ 5ನೇ ಸ್ಥಾನನ ಸಿಕ್ಕಿದೆ. ಇದು ಜೈವಿಕ ತಂತ್ರ, that is ಬಯೋಟೆಕ್ನಾಲಜಿಗೆ ಸಂಬಂಧಪಟ್ಟ ಒಂದು ಕಂಪ್ನಿ, ಬಯೋಟೆಕ್ನಾಲಜಿ, ರೈಟ್. ಸೊ ಈ ಕಂಪ್ನಿ ಕಿರಣ್ ಮಜುಮ್ದಾರ್ ಶಾ, ಸೊ ಅವರು ಹುಟ್ಟು ಹಾಕಿದ ಒಂದು ಕಂಪ್ನಿ ಯಾವುದು, ಬಯೋಕಾನ್ ಕಂಪ್ನಿ, ರೈಟ್. ಸೊ ಇದರಲ್ಲಿ 5ನೇ ಸ್ಥಾನವನ್ನು ಇವರು ಪಡ್ಕೊಂಡಿದ್ದಾರೆ ವಿಶ್ವದ 5 ಅತ್ಯುತ್ತಮ ಉದ್ಯೋಗದಾತರ ಪಟ್ಟಿಯಲ್ಲಿ, ಅದು ಜೈವಿಕ ತಂತ್ರಜ್ಞಾನದ ಕ್ಷೇತ್ರದಲ್ಲಿ. ಸೊ ಅದರಲ್ಲಿ 5ನೇ ಸ್ಥಾನ ಈ ಒಂದು ಬಯೋಕಾನ್ ಕಂಪ್ನಿ ಪಡ್ಕೊಂಡಿದೆ. ನೆಕ್ಸ್ಟು ಸ್ತನ ಕ್ಯಾನ್ಸರ್ ಜಾಗೃತಿ. ನೋಡಿ, ಸ್ತನ ಕ್ಯಾನ್ಸರ್ ಜಾಗೃತಿ ತಿಂಗಳು ಅಕ್ಟೋಬರ್ 1ರಿಂದ ಅಕ್ಟೋಬರ್ 31ರವರೆಗೆ ನಡೆಸ್ತಾ ಇದ್ದಾರೆ. ಸೊ ಇದು ಒಂದು ಸಂದರ್ಭದಲ್ಲಿ ಬೆಂಗಳೂರಿನ ಒಂದು ಆಸ್ಟರ್ CMI ಎಂಬ ಒಂದು ಆಸ್ಪತ್ರೆಯ ವೈದ್ಯರು ಏನು ಮಾಡಿದ್ದಾರೆ, ಒಂದು ಈ ಥರ ಮಾನವ ಸರಪಳಿ ಮಾಡಿದ್ದಾರೆ. ಮಾನವ ಸರಪಳಿ ಮಾಡಿ ಅದರ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಓಕೆ, ನಗರದ ಆಸ್ಟರ್ CMI ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿ ಮಾನವ ಸರಪಳಿ ನಿರ್ಮಿಸಿ ಸ್ತನ ಕ್ಯಾನ್ಸರ್ ಕುರಿತು ಒಂದು ಜಾಗೃತಿಯನ್ನು ಮೂಡಿಸಿದ್ದಾರೆ. ಸೊ ಸ್ತನ ಕ್ಯಾನ್ಸರ್ ಜಾಗೃತಿ ತಿಂಗಳು ಯಾವಾಗಿದೆ? ಅಕ್ಟೋಬರ್ 1ರಿಂದ ಅಕ್ಟೋಬರ್ 31ರವರೆಗೆ. ಸೊ ಇಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು 30 ಅಕ್ಟೋಬರ್ ಮತ್ತು 31 ಅಕ್ಟೋಬರಿಂದ ಬಂದಿದ್ದರು. ಸೊ ಈ ಪಾಯಿಂಟ್ಸ್ಗಳು ಬಹಳಷ್ಟು ಡೀಟೇಲ್ ಆಗಿ ನಾವು ಇಲ್ಲಿ ಡಿಸ್ಕಸ್ ಮಾಡಿದ್ವಿ. ಸೊ ನಿಮಗೆ ಈ ಒಂದು ಡಿಸ್ಕಷನ್ ಅಥವಾ ಈ ಒಂದು ವಿಡಿಯೋ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you so much.